ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba vlogs. Back to Kalaburagi, Delhi to Kalaburagi ನಾವು ಫೈನಲಿ ಬಂದೇ ಬಿಟ್ಕೊಂಡು. ಚಿಕ್ಕು ಮಿಕ್ಕು ಹೆಂಗೆ ಅನಿಸ್ಲತ್ತ? ಚಿಕ್ಕು ಹೆಂಗೆ ಅನಿಸ್ಲತ್ತ? Full happy. So ನೋಡ್ರಿ, ಈಗ ಫೈನಲಿ ನಾವು ನಮ್ಮೂರಿಗೆ ಬಂದೇವು ನೋಡ್ರಿ. ಸೊ ನಾವೀಗ ಕಲಬುರ್ಗಿಗೆ ಬಂದೀವಿ ನೋಡ್ರಿ. ನಮ್ಮ ಕಲಬುರ್ಗಿ ಹೆಂಗದ ಅಂತ ಕೇಸಿಂದ್ರ ನಿಮ್ಗೆಲ್ಲರಿಗೂ ತೋರಿಸ್ತೀನಿ ಅಂತ ಬರ್ರಿ. ಫೈನಲಿ ಅಂತೂ ಈಗ ನಾವು ಹೊರಗಿದ್ದೀವಿ ನೋಡ್ರಿ. ಈಗ ನಮಗೆ ಕರೀಲಿಕ್ಕೆ ಯಾರು ಬಂದಾರ ಅಂದ್ರೆ ಕೇದಾರ್ ಬಂದ ನೋಡ್ರಿ ನಮ್ಗೆ ಈಗ ಕರೀಲಿಕ್ಕೆ. ಅಲ್ಲಿ ನೋಡ್ರಿ ಹೆಂಗೆ ಓಡ್ಲತ್ತ ನೋಡ್ರಿ ಇವ. ಈಗ ಓಡೋದ್ ನೋಡ್ರಿ ಈಗ ಕೇದಾರ್ ಮಾಮ. ಇವ ನೋಡ್ರಿ ಈಗ, ಇವನ್ ನೋಡ್ರಿ ಎಷ್ಟು ಸೋಂಗ್ ಅದ ನೋಡ್ರಿ. ನಮ್ಮ ತಮ್ಮ ಬಂದ ನೋಡ್ರಿ ಫೈನಲಿ. ನಮ್ಮ ತಮ್ಮ ಬಂದ ನೋಡ್ರಿ ಕರೀಲಿಕ್ಕ. ಒಂದ್ ಏನ್ ಒಂದ್ ಮಾತ, ಭಲೆ ನಮ್ದು ಇಬ್ಬರು ರಕ್ತ ಸಂಬಂಧ ಇಲ್ಲ, ಆದ್ರೆ ಬಿ ನಾವು ಬೆಸ್ಟ್ ತಮ್ಮ ಅಕ್ಕ ಇದ್ದೇವು. ಅಂದ್ರೆ ನಮಗೆ ಅಣ್ಣ ಅಂತ ಕರಿತೀನ, ನಾ ತಂಗಿ, ಇವ ನಮ್ಮ ಅಣ್ರಿ, ಬ್ರದರ್ ಸಿಸ್ಟರ್. ಸೊ ಈಗ ನೋಡಮ್, ವೇಟ್ ಮಾಡಮ್ಮಿ. ಈಗ ಸೀದಾ ಬಸ್ ಸ್ಟ್ಯಾಂಡ್ ಹೋಗಮ್ಮಿ. ಅಲ್ಲಿ ವೇಟ್ ಮಾಡ್ಕೇಸ ನಮಗೆ ಬಸ್ಸಿಗೆ ಕುಂದ್ರ ಓಕೆನಾ? ಅಲ್ಲಿ ವೇಟಿಂಗ್ ರೂಮ್ನಾಗ ಎಲ್ಲ ಪೇಂಟ್ ಮಾಡ್ಲತ್ತ. ಬ್ಯಾಡವಲ್ ವಲ್ ನಮ್ಮ ಮನೆಗೆ ನಿಗೆ ಹೋಗಲ್ಲ, ನಂಗೆ ಕೆಲಸ ಭಾಳ. ಈಗ ನಾವು ಬಸ್ ಸ್ಟ್ಯಾಂಡಿಗೆ ಹೊಂಟಿವಿ ನೋಡ್ರಿ ಈಗ, ರೈಲ್ವೆ ಸ್ಟೇಷನ್ ನಿಂತೀಗ. ಚಿಕ್ಕು ಮಿಕ್ಕು, ಓಯ್ ಹೀರೋ, ಮನಿಗೆ ಹೋಗ್ಲಕ್ ಫುಲ್ ಖುಷ?
ಎಸ್.
ನಮ್ ಕೇದಾರನಲ್ಲಿ ಮುಂದ್ ಮುಂದ್ ಹೋಗ್ಲತ್ತಾನ.
ಅಶೋಕ್.
ನೋಡ್ರಿ, ಈಗ ಬಸ್ ಸ್ಟ್ಯಾಂಡಿಗೆ ಬಂದೀವಿ ನೋಡ್ರಿ ಈಗ. ಯಾಕಂದ್ರೆ ಮನೆಯವ್ರಿಗೆ ನಾನೇ ಬ್ಯಾಡ ಅಂದಿದ್ದಕ್ಕೆ ಬರ್ಲಕ್ಕ, ಮತ್ತು ನಮ್ಮ ಮೈದಾನಿಗೂ ನಾನೇ ಬ್ಯಾಡ ಅಂದಿದ್ದು, ಸುಮ್ಮನೆ ಲೇಟ್ ಆಗ್ತದ ಅಂತ ಕೇಸಿನ. ಯಾರು ಬಂದಾರಂದ್ರೆ ಕೇದಾರ್ ಬಂದಾರ ನೋಡ್ರಿ. ಪಾಪ ಒಂದೇ ಕಾಲಿಗೆ ಕೇದಾರ್ ಬಾರೋ ನಿಮ್ಮ ಅಮ್ಮ ಬಂದಾರ ಅಂತ ನಾ ಒಂದೇ ಮಾತಿಗೆ ಬಂದ ನೋಡ್ರಿ ಕೇದಾರ್. ನಮ್ಮ ಕಲಬುರ್ಗಿ ಬಸ್ ಸ್ಟ್ಯಾಂಡ್ ನೋಡಿ ಎಷ್ಟು ಚಂದ ಕಾಣಿಸ್ಲತ್ತದ್ರಿ. ಅವ್ರಿಬ್ರು ಹೆಂಗೆ ಮಾಡತ್ತ. ನನಗರ ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನೋಡಿ. ಒಟ್ಟನ ಮಕ್ಕೊಂಡಿಲ್ಲ ನೋಡಿ ಚಂತನ ಇಬ್ರು ಮಕ್ಕೊಂಬಿಟ್ಟು. ರಾತ್ರಿ 3 ಅಲ್ಲತ್ತದ್ರಿ. ನಾವು ಗುಲ್ಬರ್ಗ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನೋಡ್ರಿ ಈಗ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ್ರಿ. ನಾ ಎಲ್ಲಿ ಇನ್ನು ಯಾವಾಗ ಬಸ್ ಬಿಡ್ತದೋ, ಯಾವಾಗ ಮನೆಗೆ ಹೋಗ್ತೀವೋ, ಸುಮ್ಮ ಹೋಗಿ ಶಿಸ್ತನತ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ. ನಂಗೆ ಅಷ್ಟು ಮೀರಕತ್ತದ ನೋಡ್ರಿ, ಸಾಕಾಯ್ತು ನನಗೆ ಫುಲ್. ಇಲ್ಲಿ ನೋಡ್ರಿ, ಬಸ್ಸಿಗೆ ತಾನೇ ಲೇಟ್ ಬರ್ಲತ್ತದ್ರಿ, ಹೊಲತ್ತಾರ ಈಗ. ಇವ್ರು ಇವ ನೋಡೋಕೆ ಹೋಗ್ಯಾನ ನೋಡು. ಹೋಗಕ್ಕೆದಾರ ನೋಡು, ಎಡ್ಡು ಹೊಲತ್ತ ನೋಡು. ಸುಮ್ಮನೆ ಆ ಕಡೆ ಕಿರಿಕಿರಿ ಆಗ. ಇಲ್ಲೋ ನೀನ ನೋಡ್ರ, ಬಿಸ್ಕೆಟ್ ಪ್ಯಾಕೆಟ್ ಒಯ್ದ ಕಿಸನ ಈ ಇಷ್ಟು ನಾಯಿಗಳಿಗೆ ಹಾಕ್ಲಕತ್ತ ನೋಡ್ರಿ. ನಾ ತಿಂತಾನೇನಂತ ನಾ ತಿಕ್ಕೊಂಡಿನ್ರಾಗ.
ಇಲ್ಲ, ನಾ ಫಸ್ಟ್ ಹೋಗಿ ಏನ್ ಮಾಡಿದ ಮಮ್ಮಿ? ಸ್ವಲ್ಪ ಅರ್ಧ ಬಿಸ್ಕಿಟ್ ಹಾಕಿದ. ನಾ ಪೂರ ಪ್ಯಾಕೆಟ್ ಹಾಕ್ಲತ್ತನ.
ನೋಡ್ರಗ ಅವ. ಈಗ ಫೈನಲಿ ನಮ್ಮ ಬಸ್ ಬಂದ್ಬಿಡ್ತು ನೋಡ್ರಿ. ಈಗ ಹೋಗಂ ಬರ್ರಿ. ಈಗ ನಾನು ಈಗ ಲಗೇಜ್ ತೊಗೊಲಕತ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕು ಈಗ ಆಲ್ರೆಡಿ ಒಳಗೆ ಹೋಗ್ಯಾರ. ಬರ್ರಿ ಈಗ ಹೋಗಮ್. ಬಸ್ ಬಂದದ್ ನೋಡ್ರಿ ನಮ್ದೀಗ. ಇಲ್ಲಿ ನೋಡ್ರಿ ಈಗ ನಮ್ಮ ಬಸ್ ಬಂದದ್ ನೋಡ್ರಿ ಈಗ.
ಅಲ್ಲಿ ಗಾಯ್ಸ್, ನಮಗ್ ಬಸ್ ಸಿಕ್ತು 3 ಗಂಟೆ ಮೆಹನತ್ ಕೆ ಬಾದ್.
1 ಗಂಟೆ ಟ್ರೈನಾಗಿಂದ ಇಳಿದೀವ್ರಿ. ಈಗ 4 ಗಂಟೆ ಅಲತ್ತದ. ಈಗ ಬಸ್ ಬಂದದ್ರಿ. ಈಗ ನಾವು ನಮ್ಮ ಮನೆಗೆ ಹೊಂಟೀವಿ ನೋಡ್ರಿ. ನಮ್ಮ ಊರಿಗೆ ನಾವು ಹೊಂಟೀವಿ ನೋಡ್ರಿ. ಜಗ್ಗಿ ನಿದ್ದೆ ಹೊಂಟದ ಮೂರು ಮಂದಿಗೆ. ಒಂದು ಸ್ವಲ್ಪ ಹೊತ್ತು ಮಕ್ಕೊಂಬಿಡಮ್ಮಿ ಹೋಗತನ, ಓಕೆ?
ನಂಗೆ ನಿದ್ದೆ ಬರ್ಲಾಗಿದೆ ಈಗ, ಯಾಕಂದ್ರೆ ನಾವು ಬಸ್ನಾಗಿದ್ದೀವಿ.
ನಮ್ಮ ಲಗೇಜ್ಗಳೆಲ್ಲ ಇಲ್ಲಿ ಮ್ಯಾಗ್ ಬಂದವ ನೋಡ್ರಿ. ಇಷ್ಟು ಲಗೇಜ್ಗಳು ಅಲ್ಲಿ ನಿಂತು ಇಲ್ಲಿ ತನ. ಇಲ್ಲಿ ಇಬ್ರು ಸಾಬರ್ ಕುಂತಾರ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಟಿಕೆಟ್ ಮಾಡ್ಕೊಳ್ಳತ್ತ ನೋಡ್ರಿ.
ನಂಗೊಂದು ಜಗ್ಗಿ ನಿದ್ದೆ ಹೊಂಟದ, ಟಿಕೆಟ್ ತಗೊಳಕತ್ತೀವಿ.
ನೋಡ್ರಿ ಫ್ರೆಂಡ್ಸ್, ನಾ ಟಿಕೆಟ್ ತೋಲತ್ತೀವಿ ಚೌಡಾಪುರ. ಇಲ್ಲ ಮಮ್ಮಿ? ನೋಡ್ರಿ ಫ್ರೆಂಡ್ಸ್, ಬಸ್ ನಡೀತದ. ಈಗ ಮಮ್ಮಿ ಮಕ್ಕಳು.
ಫೈನಲಿ ಫೈನಲಿ ನಮ್ಮ ಊರಿನೋ ಬಂದೆ ನೋಡ್ರಿ. ಈಗ ಚೌಡಾಪುರ್ ಬಂದೀವಿ. ಈಗ ರವಿ ಅಣ್ಣ ಬಂದಾರ ನೋಡ್ರಿ, ಕರ್ಕೊಂಡು ಹೋಗ್ಲಕ್ಕ ಆಟೋ ತೊಗೊಂಡು ಬಂದಾರ. ಬಸ್ನು ಹೋಯ್ತು. ಹ್ಞೂ, ಎಕ್ದಮ್ ಫುಲ್ ಫಾಸ್ಟ್ನಾಗ ಬಂದಾರ ಗೊತ್ತದ. 5ಕ್ಕೆ ಬಿಟ್ಟದ, 5:30 ತನಕ ಇಲ್ಲೇ ಮನೆಗೆ ಬಂದ್ಬಿಟ್ಟು, ಮನೆಯಿಂದ ಚೌಡಾಪುರ್ ಬಂದೀವಿ ನೋಡ್ರಿ. ಈಗ ಹೋಗಂಬರ್ರಿ. ನೋಡ್ರಿ, ಇಲ್ಲಿ ಇಬ್ರು ಸಾಬರ್ ನೋಡ್ರಿ, ಅಣ್ಣನ ಜೊತೆ ಮುಂದೆ ಕುಂತು ಬಿಟ್ಟಾರ ನೋಡ್ರಿ ಈಗ.
ಅಂದ್ರೆ ಇಲ್ಲೇ ಇರ್ತದೆ permanent seat.
Permanent seat.
ಹಿಂದೆ ಮುಂದೆ ಆಗ್ತದೆ.
ನನಗರ ಜಗ್ಗಿ ನಿದ್ದೆ ಹೊಂಟದ ನೋಡ್ರಿ, ಫುಲ್ಲು ಟಯರ್ಡ್. ನೋಡ್ರಿ, ನಮ್ಮ ಊರಿಗೆ ನಾವು ಎಂಟ್ರಿ ಕೊಟ್ಟೆ ನೋಡ್ರಿ, ನಮ್ಮ ಚಿಣಮಗೇರಿಗೆ ರೀ. ಇಲ್ಲಿ ನೋಡ್ರಿ ವೀರಭದ್ರೇಶ್ವರ ಗುಡಿ ರೀ.
ವೀರಭದ್ರೇಶ್ವರ ಮತ್ತೆ ಹಿಂಗ ಮುಂಜಾನೆ ಹಾಡ ಹಾಕ್ತಾರೆ.
ಈಗಿನ ಹಾಡ ಚಾಲು ಆಗಿಲ್ಲ, ಈಗ ಆತದ ಈಗ ಹಾಡ ಚಾಲು.
6:30ಗೆ ಆತದ.
ಈಗ ಆತದ ಈಗ. ನೋಡ್ರಿ ವೀರಭದ್ರೇಶ್ವರ ಗುಡಿ.
ಆ ಕಡೆ ನಮ್ಮ ಮನೆ ಮುಂದೆ ಬೋರಲ್ಲ.
ಎತ್ತುಗಳು ನೋಡ್ರಿ, ಎತ್ತುಗಳು. ಆಯ್ ಆಯ್ ಹೊರಗೆ ಆಯ್ ನಮ್ಮ ಮನೆ ಬತ್ತು.
ನಮ್ಮ ಮನೆ ಬಂತ, ನಮ್ಮ ಮನೆ ಬಂತ.
ಸಾಕು ಚಿಕ್ಕು, ಈಗ ಈಗ ಚಿಕ್ಕು. ಎಷ್ಟು ಹಾರ್ತಾರ ಆಟೋ, ಆಟೋ ಚಾಲು ಅದ. ಛೇ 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 ಛೇ. ಹೆಂಗೆ ನಿದ್ದೆ ಹೊಂಟದ ನನಗೆ ಎಲ್ಲಿ. ಈಗ ಹೇಳಿ. ಆರಾಮಿದ್ದಿಲ್ಲ? Welcome to Ambika Santosh kutumba. ನೋಡ್ರಿ ನಮ್ಮ ಮನಿ.
ಇದು ಬಹಳ, ಏ ಇದು ಬಹಳ ಸಣ್ಣದಿತ್ತಲ್ಲ.
ಏ, ಇಲ್ಲಿ ನೋಡಿ.
ಆ ಕಡೆ ನೋಡಿ, ಆ ಕಡೆ. ಮಮ್ಮಿ, ಮಮ್ಮಿ, ಹೋಗ್ಬೇಡ ಅಲ್ಲಿ.
ಇಲ್ಲಿ ನೋಡ್ರಿ ನಮ್ಮ ಮನಿ ನೋಡ್ರಿ. ಇದು ನಮ್ಮ ಮರಮನಿಗೆ ಬಂದೇವ್ ನೋಡ್ರಿ ನಾವ್ರಿ.
ಇಲ್ಲಿ ಯಾಯ್ ಭಾಂಡ ತಿಕ್ತಾಳ, ಇಲ್ಲಿ ಯಾಯ್ ಭಾಂಡ ತಿಕ್ತಾಳ. ಆ ಕಡೆ ಫಸ್ಟ್ ಗೋಳಿ ಇದ್ದು, ಮತ್ತೆ ಈ ಕಡೆ ನಮ್ ತಾತ ಕುಂದರ್ತೀರ, ಅದು ಖಾಟ್ ಹಾಕೊಂಡ್ ಕಿಶಿನ. ಅಣ್ಣ ಮತ್ತ ನಾನು, ನಮ್ಮ ಅತ್ತಿ, ನಾನು.
ನೋಡ್ರಿ, ನಾವು ಊರಿಗೆ ಬಂದ್ಬ್ಯಾಕ ಎಲ್ಲರೂ ಕಲ್ತ್ ಕೇಸಿಂದ ಮಕ್ಕೊಂಬಿಟ್ಟು ಮಸ್ತನತ ಶಿಸ್ತನತ ಎಲ್ಲರೂ ಕಲ್ತಿಲ್ಲ ಮಮ್ಮ. ಫೈನಲಿ Ambika Santosh kutumba ನಮ್ಮ ಅರಮನೆಗೆ ನಾವು ಬಂದ್ಬಿಟ್ಟೇವ್ ನೋಡ್ರಿ. ಎಲ್ಲರಿಗೆ ವಿಡಿಯೋಸ್ಗಳು ಹೆಂಗೆ ಅನ್ಸುತ್ತೆ ಜರ್ನಿ ಬ್ಲಾಗ್ ವಿಡಿಯೋಸ್ ಅಂತ ಪಕ್ಕ ನನಗೆ ನೀವೆಲ್ಲರೂ ಹೇಳ್ಬೇಕು ನೋಡ್ರಿ. ಈಗ ನಾ ಎದ್ದಿನ 5 ಗಂಟೆ ಹಂಗೆ, 5:30 ಹಂಗೆ ಮನೆಗೆ ಬಂದ್ವಿ. ಬಂದ್ಬಾಗ ಫುಲ್ ಕೋಲ್ಡ್ ಆದಂಗೆ ಅಲ್ಲತ್ತಿದ್ದು ನನಗೆ. ಎಸಿದಾಗ ಭಾಳ ಟೆಂಪ್ರೇಚರ್ ಹೆಂಗಿತ್ತರ ಹಂಗೆ ಅನ್ಕೇಸಿನ ಈಗ ನಾ ಮಲ್ಕೊಂಡು ಕೇಸ ಎದ್ದಿನಿ. ಈಗ ಫ್ರೆಶ್ ಅಪ್ ಆಗಿ ನೋಡಮ್ರಿ ಏನ್ರೇ ಮಾಡಮ್ಮಂತ, ಓಕೆನಾ? ನೋಡ್ರಿ, ನಮ್ಮ ಮಾಮರ್ ಹೊಸ ಫೋನ್ ತಗೊಂಡಾರ್ರಿ ಫ್ರೆಂಡ್ಸ್. ನಮಗೆ ಹೇಳೇ ಇಲ್ರಿ. ನೋಡ್ರಿ, ನಮ್ಮ ಮಾಮ ಹೊಸ ಫೋನ್ ತಗೊಂಡ್ಬಿಟ್ಟ ನೋಡ್ರಿ. ಸ್ಯಾಮ್ಸಂಗ್ ತಗೊಂಡ್ರ ಅಂತ ನಾವು ಹೊಸ ಫೋನ್ ಕೊಡಿಸ್ಬೇಕಂತ ನಾ ಸಂತೋಷ್ ಪ್ಲಾನೇ ಮಾಡ್ಕೊಂಡಿವಿ. ನೀವು ಮಿಕ್ಕಿಗೆ ಅಂದ್ರ ನೋಡ್ರಿ, ಇನ್ನ ಈಗ ನಾ ಮಜಾಕ್ ಮಾಡಕತ್ತೀರ ಅಂತ ತಿಳ್ಕೊಂಡಿನ್ರಿ ನಾ ರೀ. ನೋಡ್ರಿ ನೋಡ್ರಿ, ಹೊಸ ಫೋನ್ ತೊಗೊಂಡಾರಿ ನಮ್ಮ ಮಾಮ. ಪಾರ್ಟಿ ಕೊಡ್ತಾರ ನೋಡ್ರಿ. ಯಾರ್ಯಾರು ಬರ್ತೀರಿ ಬರ್ರಿ ನಮ್ಮ ಮನಿ. ಚಾ ಪಾರ್ಟಿ ಕೊಡ್ತಾರ್ರಿ ಅವ್ರು, ಬೇರೆ ಪಾರ್ಟಿ ಕೊಡಲ್ರಿ ನಮ್ಮ ಮಾಮ ರೀ. ಹಾ, ಚಾ ಅದೇ ರೀ. ಹಾ, ಚಾ ಪಾರ್ಟಿ ನಡ್ದದ ನೋಡಿ, ಬರ್ರಿ ಅಂತ ನೋಡ್ರಿ. ಈಗ ನಮ್ಮ ಮನ್ಯಾಗ ಬೇರೆ ಪಾರ್ಟಿಗಳು ನಡಲ್ರಿ, ಅವ್ರಿಗೆ ಅಲೌ ಬಿ ಇಲ್ರಿ ನಮ್ಮ ಮನ್ಯಾಗ. ಚಾ ಪಾರ್ಟಿ ಅಂದ್ರೆ ಊಟ ತಿಂಡಿ ಅಂದ್ರೆ ಫುಲ್ ಅಲೌ ಅದ ನಮ್ಮ ಮನ್ಯಾಗ. ನೋಡ್ರಿ ಫ್ರೆಂಡ್ಸ್, ಗರಂ ಗರಂ ಚಾಯ್ ನಮ್ಮ ಅತ್ತಿ ಚಾಯ್ ಮಾಡ್ಯಾರ ನೋಡ್ರಿ. ನಾ ಚಾ ಕುಡ್ಲಿಕತ್ತೀನಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿನ್ರ ಚಾ ಕುಡಾಮಿ. ಅಲ್ಲಿ ನೋಡ್ರಿ, ಇವ್ರು ಫುಲ್ ಎಕ್ಸೈಟ್ಮೆಂಟ್ದಾಗ ನೋಡ್ರಿ, ಅವ್ರ ಅತ್ತಿ ಜೊತೆ ಫುಲ್ ಮಸ್ತ್ ಅನ್ನತಿ ಚಾಯ್ ಕುಡ್ಕೋತ ಎಂಜಾಯ್ ಮಾಡ್ಕೋತ ಅಕ್ಕಿನ ಫೋನ್ ನೋಡ್ಕೋತ ಕೂತಾರ ನೋಡ್ರಿ ಅವ್ರಾಗ. ಮನಿಗ್ ಬಂದಿದ್ ಖುಷಿ ನೋಡ್ರಿ ಅವ್ರಿಗೆ ಎಷ್ಟು ಎಕ್ಸೈಟ್ಮೆಂಟ್ ಅದ ರೀ. ಆಗ ರೀ ನಾಳೆ ಕುಡೀರಿ, ನಾಳೆ ಕುಡೀರಿ ಅಂತಾರ. ಅಚ್ಚಾ, ಏ ಅಲ್ಲೆಲ್ಲ ಹಾವದದ ಮಮ್ಮ, ಈ ಕಡೆ ಬರ್ರಿ. ಹೋದ್ರಿ ಕುಂಬಳಕಾಯಿ ಯಾವಾಗ ಆಗ್ಯಾವ ಇಷ್ಟು? ನಾವು ಹೋಸಲ ಬಂದಾಗ ಇವು ಏನೂ ಇದ್ದಿದ್ದೇ ಇಲ್ಲಲ್ಲ. ಮೊನ್ನಾಗ್ಯಾವ್ರಿ. ಇಲ್ಲ, ಸಾವ್ಕಾಸ್ ಹೋಲತ್ತೀನಿ.
ಆರಾಮ್ಸೆ.
ಏ, ಇದು ತೆಗೆದು ತಳಗ ಹಾಕಿದೇನೆ ಒಟ್ಟು.
ಕಲ್ ಕಲ್ ಆಗ್ಯದ ನೋಡ್ರಿ. ಒಂದ್ ಕುಂಬಳಕಾಯಿ ಕೊಲ್ಲಿ ಕಾಣಿಸ್ಲತ್ತದ ನೋಡ್ರಿ. ಆಗ ಕಲ್ರಿ, ಕಿಲ್ ಕಿಲ್ರಿ.
ನೋಡ್ರಿ.
ಕಿಲ್ ಅದ ನೋಡ್ರಿ.
ಕಾಲಿಟ್ರೆ ಮುಳ್ಳ ತಳಗ.
ಇಲ್ಲಿ ಮುಳ್ಳವ ಏನ್ರಿ?
ಈ ಹಾಲಲ್ಲ ಆಗದ್ಲ ಒಂದ್ ಸಣ್ಣ.
ಹಾ, ಕಲ್ಗಾರಿ ಕಲ್ಲಿಗ ಕಲ್ ಜೊತೆ ಆಡಕತ್ತದ ನೋಡ್ರಿ ಈಗ.
ಝೂಮ್ करके दिखाओ ना.
ಎಲ್ಲ ಕಾಣ್ಸಕತ್ತದ. ನಾವ್ ಮನಿ ಕಟ್ಟಕಂತ ಉಸಕ್ ಹಾಕಿವ್ ನೋಡ್ರಿ ಫ್ರೆಂಡ್ಸ್. ಉಸ್ಕಿನ್ ಮ್ಯಾಗ ಇಷ್ಟೆಲ್ಲ ಬಳ್ಳಿ ಆಗ್ಬಿಟ್ಟಾವ್. ನಾವ್ ಯಾವಾಗ ಮನಿ ಕಟ್ಟಬೇಕು ಹಿಂಗಾದರ?
ಒಟ್ಟು ಮ್ಯಾಗಿತ್ತು ತಳಗ ಹಾಕಿ.
ಇದು ಬಿ ಮ್ಯಾಗಿದ್ದು.
ಇಲ್ಲಿತ್ತು ಒಟ್ಟು ಬೆಳೆ ಇದು.
ಇಲ್ಲ, ಅದು ನೋಡ್ರಿ, ಎಲ್ಲಿ ತನ ಹೋಗ್ಯದ್ರಿ, ಎಲ್ಲಿ ತನ ಹೋಗ್ಯದ. ಹೂವ ಭಾಳ ಆಗ್ಯಾವ ನೋಡ್ರಿ ಇದಕ್ಕ.
ಹಸು ಇರೋದವು ಇದು ಮುಂಗಲಿ ಇತ್ತ ಕಡಿಲಿಕತ್ತಾವ, ಕುಡಿನೇ ಕಡ್ಕೊಂತಿತ್ತು.
ಯಪ್ಪ, ಮುಂಗ್ಲಿನೂ ಒಂದ್ ಬಕ್ಕಳವಲ್ರಿ. ಕಲ್ಲಲ್ಲವ ಅಂದ್ರಿ ನೀವು?
ಕಿವಿ ಮುಚ್ಚ ಆ ಕಲ್ಲಾಗ ಹಚ್ಚಿ ಕಡಿತಾವ, ಈ ಕಡಿತಾವ.
ನೋಡ್ರಿ, ನಮ್ಮ ಮನಿ ಕಟ್ಟಕ್ ಕಲ್ಲ ಗಿಲ್ಲ ಉಸುಕ ಎಲ್ಲ ಹಾಕ್ಸ್ಬಿಟ್ಟಾರ. ಈಗ ಏನಿಲ್ಲ, ಈಗ ಇಟ್ಟಂಗಿ ಸಿಮೆಂಟ್ ತಂದ್ ಮನಿ ಕಟ್ಟದೇ ನೋಡ್ರಿ. ಏನ್ ಬಿಡು, ನಾವ್ ದಿಲ್ಲಿಗೆ ಹೋಗೋ ಟೈಮ್ನಾಗ ತಗೊಂಡ್ ಹೋಗಮ್, ಸುಮ್ ಕುಂದ್ರ ನೀ.
ಹಿಂದದಲ್ಲ, ಹಿಂದ.
ನೀನ್ ಹಿಂದತ್ತ.
ತಳಕ ನೋಡು, ಹತ್ತ ಹತ್ತ ಹಚ್ಚಿ ಕಡೆ ಬೀಳಾಕ ನೋಡು, ಅಲ್ಲೇ ತಳಗ ಇಳಿ ಬಿದ್ದದ ನೋಡು.
ಆಯಿ ಮನೆಗೆ ಇಟ್ಟಾಳ ಅಂತ ಕಡದು ನಿನ್ನೆ ಏನೋ ನಾಲ್ಕೈದು ಕಡ್ದಿನಲ್ಲತ್ತಾಳಲ್ಲ, ನಾಲ್ಕೈದು ಕಡ್ದಿನಲ್ಲತ್ತಾರಲ್ರಿ ಅಂಟಿರಿ.
ಏ, ನೀನು ಕಡ್ದಿದ್ದಿ.
ನೋಡ್ರಿ ಫ್ರೆಂಡ್ಸ್, ಕುಂಬಳಕಾಯಿ ಬಳ್ಳಿ ನಾವು ಡೆಲ್ಲಿದಾಗ ಖರೀದಿ ಮಾಡ್ಕೊಂಡು ಮಾಡ್ಕೊಂಡ್ ತಿಂತೀವಿ. ಇಲ್ಲಿ ನೋಡ್ರಿ, ಇಷ್ಟು ಇಷ್ಟು ಇಲ್ಲಿ ನಿಂತು ಅಲ್ಲಿ ತನ ಅದ ನೋಡ್ರಿ ಗಾರಿ.
ಓಯ್, ಅದು ಕಡ್ದಿದಿ.
ಅಂಕಲ್ ಕಿದ್ರಾಗ ಒಂದದ ರೀ, ಗರಿ ಗರಿ ಕಿಲ್ರಿ, ಗರಿ ಗರಿ ಕಿಲ್ರಿ, ಗರಿ ಗರಿ ಕಿಲ್ ತೆಳಗ್ ನೋಡ್ರಿ ಗಾರಿ. ಕಲ್ರಿ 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 ಕಲ್ರಿ, ಹೌದಿಲ್ರಿ? ಕಿಲ್ರಿ ನಿಮ್ಮ ಕಿಲಿ ಕಿದ್ರ. ಹೌ ಹಾ, ಕಲ್ಲೊಂದದ ನೋಡ್ರಿ ಈಗ.
ಎಲ್ಲಿ?
ಕಲ್ಲಿಗ ಕಲಿ ಬೇಬಿ ಬೇಬಿ ಅವ ನೋಡವು.
ಆ.
ಏ ಆಗ್ತಾವ್ರಿ ನಿಮ್ಮ, ಎಷ್ಟ್ ಚಂದ ಕಾಣ್ಸಕತ್ತಾವ ನೋಡ್ರಿ ಈಗ.
ಇದಕ್ಕೆ ಹಂದ್ರ ಮಾಡಿ ಬಿಡೋದಿತ್ತು, ಇಟ್ಟು ಉದ್ದ ಆತಾವ ಇವು.
ಹೌದ್ರಿ, ಅವೆಲ್ಲ ನಾವು ವಿಡಿಯೋದಾಗ ನೋಡಿರಿ ಭಾಳ ದೊಡ್ಡ ದೊಡ್ಡ ಆತ. ಅಂಕಲ್, ಇದ್ರದ್ದು ಪಲ್ಯ ಮಾಡ್ತಾರ್ರಿ. ಇದ್ರದ್ದೆಲ್ಲ ಮ್ಯಾಗಿಂದ ಇರ್ತಾವ ನೋಡ್ರಿ, ಎಳಕ್ ಎಳಕನೂ ರೀ. ಇವೆಲ್ಲ ಕಟ್ ಮಾಡ್ರಿ ಪಲ್ಯ ಮಾಡ್ತಾರ, ನಾ ನೋಡೀನ್ರಿ.
ಏ ಬೇಡ, ನಾ ತಿನ್ನಲ್ಲ.
ನೀ ತಿನ್ಬೇಡ್ರಿ ಬಿಡು. ಕಲ್ಲೊಂದದ ನೋಡ್ರಿ, ಕಲ್ಲೊಂದು ಕಲಿಗ ಕಲಿಗ ಕಲಿ ಬೆಕ್ಕ. ಇಲ್ಲಿ ನೋಡ್ರಿ ಕೆರಿ, ಕೆರಿ ನೋಡ್ರಿ ಈಗ ಕೆರಿ. ಇಲ್ಲಿ ನೋಡಿ ಈಗ ಮಮ್ಮ ಕೆರಿ. ಅಯ್ಯೋ, ನೀ ತಂದಿದೇನ? ಅವು ಎಷ್ಟ್ ಚಂದ ಕಾಣಿಸ್ಲತ್ತ. ಅದು ಕಂಪೌಂಡ್ ನಮ್ಮ ಮಾಮನೇ ಮಾಡಿರ್ಬೇಕು ಅದ್ರದ್ದು.
ಇಲ್ಲ, ಅವರೇ ಮಾಡ್ಯಾರ.
ಹಾ, ಎಷ್ಟು ಕ್ರಿಯೇಟಿವಿಟಿ, I creativity ಭಾರಿ ಅದಲ್ಲ. ಇದು ಗಿಡ ಯಾವಾಗಾಯ್ತು?
ಇದು ಗಿಡ 2 ವರ್ಷದಿಂದ ಇದು ಆಗ್ಲಕತ್ತದ ನೋಡ್ರಿ, ಕಡ್ಲಿಕತ್ತ ಚಂಡಿ.
ಏನ?
ಯಾಕ ಮ್ಯಾಕ್ ಹೋತಿತ್ತಾವ ಪೂರಾ.
ನೋಡ್ರಿ ನಮ್ಮ ಮನೀರಿ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ.
ಚಂಡಿನೇ ಚುಚ್ಚಕತ್ತದ.
Ambika Santosh kutumbaದ ಅರಮನಿ ಅದ ನೋಡ್ರಿ ಇದು ಅರಮನಿ. ನೋಡ್ರಿ ಇವಿಷ್ಟು ಕಲ್ ಬಂದಾವ ನೋಡ್ರಿ. ಇವು ಬರೀ ಬೇಸ್ಮೆಂಟಿಗೆ, ಇವಿಷ್ಟು ಕಲ್ ಅವಿಷ್ಟು ಕಲ್ ಬರೀ ಬೇಸ್ಮೆಂಟಿಗೆ. ಅಂದ್ರೆ ಬಿ ಮಸ್ತ್ ಕಾಣಿಸ್ಲತ್ತದ, ಫುಲ್ ಹಿಂಗ್ ವೆಲ್ ಮೇಂಟೈನ್ ಅದ ರೀ, ಫುಲ್ ಚಂದ ಅನಸ್ಲಕತ್ತದ್ರಿ ಎಲ್ಲ.
ಏಸ್ ಮತ್ತೆ ಕಡೆ ಗಿಡ ಆಗ್ಯಾವ ಇವು.
ಮಮ್ಮಿ ನೋಡಿ.
ಹೌದು, ಇಲ್ಲೇ ಹಚ್ಬೇಕು ಸುಮ್ ಗಿಡಗಳೆಲ್ಲ, ಆ ಕಡೆ ಏನು ಹಚ್ಚಕ್ಕೆ ಹೋಗ್ಬಾರ್ದು.
ಮಮ್ಮಿ ನಿಂದ್ರ, ಮಮ್ಮಿ ನಿಂದ್ರ, ಕೆಳಗೆ ಇದ್ರ ಮೇಲೆ ಹಿಂಗ ಹಾಕೊಮ್ಮೆ ಮಸ್ತ್ ಕಾಣಿಸ್ತ. ಇಲ್ಲಿ ಮಮ್ಮಿ ಎಲ್ಲ ಬಟ್ಟೆ ಹೊಲಿತಾಳ, ನಮ್ಮ ಅತ್ತಿ ನಮ್ಮ ಮಮ್ಮಿ.
ನಮ್ಮ ಮನಿಗ್ ನೋಡ್ರಿ ಇಸ್ ಮಂದಿ ಹರಾರಿ, ಇಸ್ ಮಂದಿ ಹರಾರಿ, 6 ಮಂದಿ ಇದ್ದೀವ್ರಿ ನಾವ್ರಿ. 6 ಮಂದಿ ಬಟ್ಟೆ ಒಗಿಲಿಕ್ಕೆ ಇಬ್ಬರು ನಿಂತೇವ್ರಿ ನಾವ್, ಇಬ್ರು ಕಲ್ಸಿ ಬಟ್ಟೆ ಒಗಿಲಿಕತ್ತೀವ್ರಿ. ಆಸ್ ಬಟ್ಟೆ ಮಾರಿ ನಮ್ಮ ಮನ್ಯಾಗ.
ಡಿಂಗ್ ಡಿಂಗ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತೆಯವ್ರು ಮಸ್ತನತ್ತ ಮೊಮ್ಮಕ್ಕಳು ಬಂದಾರ ಅಂತ ಕೇಸಿನ ಬಿಸಿ ಬಿಸಿ ಚಪಾತಿ ಮಾಡ್ಲತ್ತಾರ ನೋಡ್ರಿ ಅವ್ರ ಆಯಿರಿಗ. ಫುಲ್ ಹಿಗ್ ಹಿರಿಕಾಯಿ ಆಗ್ಯಾಳ್ರಿ ನಮ್ಮ ಅತ್ತಿ, ಫುಲ್ ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಫುಲ್ ಓಡ್ಯಾಡಕತ್ತಾರ್ರಿ. ನಮ್ಮ ಮಾಮನ ಕೂತ್ರಿ 2 ಗಂಟೆ ಆಚಾರ ಮಾಡೀವ್ರಿ. ನಮ್ಮ ಅತ್ತೆನಂತ ಆಕಿ ಇರ್ತಾ ಇನ್ನೊಂದ್ 5 ದಿನ ಅವಾಗ ಹೇಳಕತ್ತೀರಿ, ಫಸ್ಟ್ ಕೆಲಸ ಮಾಡ್ರಿ ಸುಮ್ಮ ಹೋರ್ರಿ ಅತ್ತ. ಅವ್ರಿಗೆ ಅಟ್ ಖುಷಿ ರೀ ನಾವ್ ಬಂದಿದ್ದಕ್ ಫುಲ್. ಕೆಲವೊಂದ್ ಜನ ಅಂತಾರೆ ನೀವು ಅತ್ತಿ ನಿಮ್ಮ ಮಾಮ ಜಾಸ್ತಿ ನೀವು ತೋರ್ಸಲ್ಲ, ಅವ್ರು ನಿಮಗೆ ಮಾತಾಡ್ತಾರೆ ಇಲ್ಲತ್ತ. ನಾ ಬಂದಿದ್ದಕ್ ನಮ್ಮ ಮನೆ ಫುಲ್ ಹಬ್ಬ ಮಾಡತ್ತಾರ ನಮ್ಮ ಅತ್ತಿ ನಮ್ಮ ಮಾಮ.
ನೋಡ್ರಿ, ಈಗ ನಮ್ ಇಬ್ರು ಸಾಬರ್ ಮಸ್ತ್ ನತ ಊಟ ಮಾಡತ್ತ ನೋಡ್ರಿ. ರಾಜಗಿರಿ ಪಲ್ಯ ಮತ್ತ ಅದು ಇನ್ನೊಂದ್ ಯಾವ್ದದ ರೀ? ಗೋಳಿ ಪಲ್ಯ. ಅದನ್ನ ಹೇಳಕ್ಕೆ ಅವರ. ಇದು ಅಂದ್ರ ಎಲ್ಲ ಮಂಟಿ ತಗೊಂಬಂದಾರ, ಇದು ಅಂದ್ರ ನಮ್ಮ ಮನ್ಯಾಗ ಮಾಡಿದದ ನೋಡ್ರಿ. ಈಗ ಎಲ್ಲಿ ಮತ್ತೆ ಸಂಜೆ ಮಾಡಿದಿಲ್ಲ ಏನಾರ ಪಲ್ಯ ಪಲ್ಯ ಅದಲ್ಲ, ಊಟನೇ ಅದಲ್ಲ ಅದು. ನಮ್ ಚಿಕ್ಕು ಮಿಕ್ಕು ಎಲ್ಲಿ ತಾಕೋಲಾಗ್ಯಾರ ಈಗ, ಹಸು ಆಗ್ಯದ ಹಸು ಆಗ್ಯದ ಅಂತ. ಅವ್ರ ಅಜ್ಜಿ ನೋಡಿ ಬಿಸಿ ಬಿಸಿ ಚಪಾತಿ ಮಾಡ್ಕೊಳ. ದಿಲ್ಲಿದಾಗ ಸಿಗಲೆ ಇಲ್ಲ, ಸಿಗಂಗಿಲ್ಲ ನೀವು, ಅವೆಲ್ಲ ಸಿಗಂಗಿಲ್ಲ. ನೋಡ್ರಿ, ಫುಲ್ ಇಬ್ರದ್ದು ಜೋರ್ ನಡ್ದವ್ರ. ಅಜ್ಜಿ ನೋಡ್ರಿ ಅಲ್ಲಿಗ. ನೋಡ್ರಿ, ಇದು ನಮ್ ಜಗ್ಲಿ ಅದ ನೋಡ್ರಿ ಇದು. ಈಗ ನೋಡ್ರಿ, ಎಷ್ಟೊಂದು ಲೈಟಿಂಗ್ ಅದು ಎಲ್ಲ ಮಾಡ್ಯಾರ ನೋಡ್ರಿ. ಈಗ ನಾಳೆಗೆ ಗಟ್ಟ ಹಾಕ್ಬೇಕಂತ ಕೇಸಿಂದ್ರ ನೋಡ್ರಿ, ಇಲ್ಲೆಲ್ಲ ಸಾಮಾನ್ ತಂದಿಟ್ಟಾರ ನೋಡ್ರಿ. ಈಗ ಕಾಳುಗಳೆಲ್ಲ ಇಲ್ಲೆಲ್ಲ ಹೂವು ಅದು ತಂದಿಟ್ಟಾರ, ಎಲ್ಲ ತಂದಿಟ್ಟಾರ ನೋಡ್ರಿ. ಈಗ ರೀ ನೋಡ್ರಿ, ಮಿಕ್ಕು ಅವ್ರಿಗೂ ನಮಸ್ಕಾರ ಮಾಡು, ಅವ್ರಿಗೂ ನಮಸ್ಕಾರ. ಅಲ್ಲಿ ಇಬ್ಬರು ಅಂಟಿದ್ದಾರ ಹಿಂದೆ ಬಂದಾರ ನೋಡಿ. ಮಿಕ್ಕು ಎಲ್ಲರಿಗೆ ನಮಸ್ಕಾರ ಮಾಡಕತ್ತಾನ್ರಿ.
ನೋಡಿ ಫ್ರೆಂಡ್ಸ್, ಮಿಕ್ಕಿ ಮತ್ತು ನಮ್ಮ ಅತ್ತಿ ಕಲ್ತ್ಕೆ ಭಾಂಡೆ ತಿಕ್ಲತ್ತಾರ ನೋಡ್ರಿ.
ಬರ್ರಿ ಗೈಸ್, ಸ್ವಲ್ಪ ಎರಡು ಕಾರ್ಯ ಎಂತ ಕಾರ್ಯಕ್ರಮ ಮಾಡಮ್ಮೆ ಮತ್ತು ಭಾಂಡೆ ತಿಕ್ಕಮ್ಮೆ ಅಲ್ಲ.
ಏನ್ ಕಾರ್ಯಕ್ರಮ ಮಾಡ್ಬೇಕಂದಿರಿ ಇದು? ಏ ಹಲ್ಸ
ಚಿಕ್ಕಿ ನೋಡ, ಏನ್ ಮಾಡ್ತಾನ ಚಿಕ್ಕಿ?
ನೋಡ ಫ್ರೆಂಡ್ಸ್, ಮಮ್ಮಿ ಸಾರು ಮಾಡತ್ತಾರ ನೋಡ್ರಿ.
ಮಸ್ತ್ ಸಾರ ಮತ್ತಂದ್ರ ರಾಜಗಿರಿ ಪಲ್ಯನೂ ಮಾಡ್ಲತ್ತೀನಿ.
ನಾ ಬಾಡಿ ಕೈಟಿರ್ತೀನಿ.
ಖುಷಿನೇ ಬ್ಯಾರೆ ನೋಡ್ರಿ, ಎಕ್ದಮ್ ಸಖತ್ತ ಖುಷಿ ಅಲ್ಲತ್ತ. ಇಲ್ಲಿ ನೋಡ್ರಿ, ಈಗ ಬ್ಯಾಳಿ ಎಲ್ಲ ನಮ್ಮ ನಾದ್ನಿಗ ಸಿಟಿ ಹೊಡ್ಸಿ ಮಾಡಿ ಕೊಟ್ಟ. ಬರೀ ನಾ ಏನಿರ ಬರೀ ಪಾಣೆ ಹೊಡ್ಲಿತ್ತೀನಿ. ನಮ್ಮ ಮನೆ ಹೆಂಗತ್ತ ಗೊತ್ತೆ? ಕಮ್ಮ ಪಾಣೆ ಹೊಡಿಬೇಕತ್ರಿ. ನಿಮ್ಮ ಆಯ್ತು, ಕಮ್ಮ ಪಾಣೆ ಹೊಡಿಬೇಕತ್ರಿ ನಾವು. ಅವರೆಲ್ಲ ನಂಗೆ ಸಜ್ಜು ಮಾಡ್ಕೊಡ್ಲತ್ತಾರ, ಬರೀ ನೀ ಮಾಡವ್ವ ಅಂತ ನನಗೆ.
ಗೈಸ್, ಇಲ್ಲಿ ಮಮ್ಮಿ ರಾಜಗಿರಿ ಪಲ್ಯ ಮಾಡ್ಲತ್ತಾರ.
ನೋಡ್ರಿ, ನಮ್ಮ ಊರಾಗ ನೋಡ್ರಿ ರಾಜಗಿರಿ ಪಲ್ಯ ಭಾಳ ಎದ್ದದ್ರಿ. ಎಲ್ಲರ ಹೊಲ್ದಾಗ ಎಲ್ಲರ ಮನೆ ರಾಜಗಿರಿ ಪಲ್ಯ ಅದ ನೋಡ್ರಿ. ಅದು ಈಗ ನಮ್ಮ ಮನ್ಯಾನು ರಾಜಗಿರಿ ಪಲ್ಯ ಅದ. ನಿನ್ನೆ ನಮ್ಮ ಮಾಮ ಏನ್ ಮಾಡ್ಯಾರ ಅಂದ್ರ ಇದು ತಗೊಂಡ್ ಬಂದಾರ, ಪುಂಡಿ ಪಲ್ಯ ತಗೊಂಡ್ ಬಂದಾರ. ನನ್ನ ಫೇವ್ರೇಟ್ ಅದ ನೋಡ್ರಿ ಪುಂಡಿ ಪಲ್ಯ. ನಮ್ಮ ಹೊಲ್ದಾಗ ಅಲ್ಲಿಂದ ಕಿತ್ಕೊಂಡ್ ಬಂದಾರ ಅವರು. ಅದನ್ನ ಪುಂಡಿ ಪಲ್ಯ ನಾಳೆಗ್ ಮಾಡ್ತೇವ್ರಿ, ಇವತ್ತು ಮಾಡಲ್ರಿ. ನೋಡ್ರಿ, ನಾಳೆಗ್ ನಮ್ಮ ಊರಾಗ ನೋಡ್ರಿ ದೀಪ ಹಾಕ್ತಾರೆ. 5 ದಿನದವ್ರಿ ಇವತ್ತು ಹಾಕಲಾಗ್ಯಾರ್ರಿ. ಸೋಮವಾರ ಏನೋ ನನ್ಗರೆ ಗೊತ್ತಿಲ್ಲ ಯಾಕೆ ಹಾಕಲಾಗ್ಯಾರ ಅಂತ. ನಾಳೆಗ್ ಹಾಕ್ತಾರೆ. ನಾಳೆಗ್ ಪುಂಡಿ ಪಲ್ಯ, ಕಡಬ ಮತ್ತಂದ್ರೆ ಚಟ್ನಿ ಎಲ್ಲ ಮಾಡ್ತೇವ್ರಿ ನಾಳೆಗ್ ನಮ್ಮ ಮನ್ಯಾಗ ನಾವು. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಿ ಮಸ್ತನತ ಶಿಸ್ತನತ ಹಳ್ಳಿ ಸ್ಟೈಲ್ನಾಗ. ಮತ್ತು ಅದ್ರಾಗ ಬೇರೆ ನಮ್ಮ ಕಲಬುರ್ಗಿ ನಮ್ಮ ಚಿಣಮಗಿರಿ ಸ್ಟೈಲ್ನಾಗ ನಮ್ಮ ಮನ್ಯಾಗ ಇವತ್ತು ಅಡ್ಗೆ ಏನೇನು ಆಗ್ಯದ ಅಂದ್ರೆ ನೋಡ್ರಿ, ಮಸ್ತನತ ರಾಜಗಿರಿ ಪಲ್ಯ. ಹೇಳಿದ್ರೆ ಬಾಯ ನೀರು ಹೊಂಟದ್ರಿ ಫ್ರೆಂಡ್ಸ್. ನಾ ಏನು ಮಾಡಿರಿ ಈಗ ಚಪಾತಿ, ಮತ್ತಂದ್ರೆ ಈಗ ರೊಟ್ಟಿ, ಮತ್ತು ಬ್ಯಾಳಿ ಸಾರು, ಮತ್ತಂದ್ರೆ ಇಲ್ಲಿ ಮೂರ್ ನಾಲ್ಕು ಐಟಮ್ ಪಲ್ಯ ಅವ ನೋಡ್ರಿ. ಗೋಳಿ ಪಲ್ಯ, ರಾಜಗಿರಿ ಪಲ್ಯ, ರಾಜಗಿರಿ ಪಲ್ಯ, ಮತ್ತಂದ್ರ ರಾತ್ರಿ ಉಳಿದಿದ್ದ ರೈಸ್ ನಮ್ಮ ಮತ್ತೆ ಮಸ್ತನತ ಫ್ರೈ ಮಾಡ್ಯಾರ. ಇದು ನನಗೆ ಭಾಳ ಇಷ್ಟ. ಮತ್ತಂದ್ರ ಬಿಸಿ ಅನ್ನ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಏನ್ ಮಾಡ್ಲತ್ತೇಳಿ ಏನೋ ಗೊತ್ತಾಗಲ್ಲ ನಂಗೆ.
ಇವು ಏನಂದ ಅಂದ್ರೆ ನೋಡ್ರಿ, ನಾಳೆಗೆ ನಾವು ಗಟ್ಟ ಹಾಕ್ತೀವಲ್ರಿ, ನಾಳೆಗೆ ನಾವು ದೀಪ ಹಾಕ್ತೀವಿ ನೋಡ್ರಿ, ಶಶಿ ಹೇಳ್ತಾ ನೋಡ್ರಿ. ಸೊ ಇದ್ರಾಗ ಒಂಬತ್ತು ಕಾಳುಗಳು ಅವ ನೋಡ್ರಿ. ತೊಗರಿ, ಇದು ಏನಂತಾರೆ, ಇದು ಹೆಸರು ಬ್ಯಾಳಿ ಅದ ರೀ, ಮತ್ತು ಗೋಧಿ ಅದ ರೀ, ಜ್ವಾಳ ಅದ ರೀ, ಮತ್ತಂದ್ರೆ ಕಡ್ಲಿ ಬ್ಯಾಳಿ ಅದ ರೀ, ಜಮಿ ಅದ ರೀ, ಕುಸುಬಿ, ಕವಳಿ, ನವಣಿ.
ಅದು ಕುಸುಬಿ, ಕವಳಿ, ನವಣಿ.
ಇಲ್ಲ ಹೇಳ ನೋಡ್ರಿ.
ಮತ್ತೇನೇನದ ಈ? ಆಯ್ತಲ್ಲ? ಹಾ, ಇದ ರೀ ಒಂಬತ್ತು ಜಿನಸ್ ಅಂತ ನೋಡ್ರಿ. ನನಗೆ ಅಷ್ಟು ಹೇಳಕ್ ಬರಾಗ್ಯದ್ರಿ. ಅಥವಾ ಒಂಬತ್ತು ಐಟಮ್ಗಳು ಅವ ನೋಡ್ರಿ ಇದ್ರಾಗ, ಒಂಬತ್ತು ಸಮಾನವ ರೀ ಕಾಳುಗಳು. ಸೊ ಇವೆಲ್ಲ ನಾಳೆಗೆ ಏನು ಮಾಡ್ತೀವಿ ಅಂದ್ರೆ ನೋಡಿ, ನಾಳೆ ನಾವು ಗಟ್ಟ ಹಾಕ್ತೀವಲ್ರಿ, ಅದ್ರೊಳಗೆ ಹಿಂಗೆಲ್ಲ ಮಣ್ಣಾಗ ಹಾಕಿಸಿಕೆಲ್ಲ ಹಿಂಗೆ ಮಿಕ್ಸ್ ಮಾಡಿ ಎಲಿ ಇಟ್ಟು ಎಲ್ಲ ಇದು ಹಿಂಗೆ ಇಡ್ಬೇಕಿಲ್ಲ.
ನಾ ಮಾಡ್ತೇನೆ. ಅದು ನಾ ಮಾಡ್ತೇನೆ.
ಇಟ್ ಕೇಸಿಂದ ಅದ್ರಾಗ ಒಂದ್ ಚರ್ಗಿ ಇಟ್ ಕೇಸಿಂದ ಅದ್ರಾಗ ಎಲಿ ಅದು ಇಟ್ಟು ಅದ್ರಾಗ ನೀರ್ ಹಾಕಿಡ್ಬೇಕ್ರಿ. ಮಣ್ಣಿನ ಚರ್ಗಿ ಇರ್ತದ, ಮಣ್ಣಿನ ಗಡಿಗೆ ಇರ್ತದ ರೀ ಲೈ. ಅವೆಲ್ಲ ಮಾಡಿ ಅದ್ರ ಮೇಲೆ ಹೂವ ಇಟ್ಟು ಅದಕ್ಕೆಲ್ಲ ಚಂದ ಪೂಜಾ ಮಾಡಿ ಎಲ್ಲ ಮಾಡ್ಬೇಕು ನೋಡಿ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಎಲ್ಲರೂ ಬೇಡ್ಕೋತಾರೆ. ಇಲ್ಲಿ ತೋರ್ಸೋ ನೀ.
ಮಮ್ಮಿ, ಅದು ಹುಡುಗರು ಮಾಡ್ತಾರ, ಹುಡುಗಿಯವ್ರು?
ಹುಡುಗಿಯರ್ ಮಾಡ್ತಾರೆ ಇದಕ್ಕೆ.
ಅಯ್ಯಪ್ಪ, ನಾ ಮಾಡಲ್ಲ.
ಹುಡುಗಿ ಅಂತ. ಸೊ ಇದು ಅದ ನೋಡ್ರಿ ಇದು.
ನೋಡ್ರಿ ಫ್ರೆಂಡ್ಸ್, ಆಯ್ ಹೇಳ, ಆಯ್ ಹಾಯ್ ಮಾಡ ಆಯಿ.
ಏ, ಹಂಗೆಲ್ಲ ಹೇಳ್ಬಾರ್ದು, ನೀ ಮಾಡಿ ಸುಮ್ನೆ.
ನಾ ಏನ್ ಹೇಳು, ನೀ ಹೇಳಿದ ನಾನ್ ನೋಡ್ತೀನಿ ಅಂದನ.
ಏ, ನೀ ಮಾಡ್ತೀನಿ ಹೇಳ್ತೀನಿ ಅಂದ್ರೆ ನನಗೆ ಹೇಳ, ಆಯಿ ನನಗೆ ಬರಲ್ಲ ಈಗ.
ಆಯ್ ಹಾಯ್ ಮಾಡ.
ನೋಡಿ, ನಮ್ಮ ಅತ್ತಿ ಸುಮ್ಮ ಕುಂದ್ರಲ್ಲಿ ಬಿಸಿಲು ಹತ್ತದ ಅಂತ ಕೇಸ ಅದಕ್ಕೆ ಕಟ್ಲಕತ್ತಾರ ನೋಡ್ರಾಗ. ಬಿಡ್ರಿ ಆಂಟಿ, ಅದು ಬಿಡು, ಅದು ಇರ್ಲಾಕ ಇರ್ ಬಿಡು, ನಾಳೆಗೆ ನಾಡ್ದು ಮಾಡಮ್ಮ ಅಂತ ಆರಾಮ್ಸೆ ಇರ್ಲಾಕ್ ಬಿಡು ಈಗ.
ಮಾಡ್ತಾಳ.
<laughs> ಹೆಂಗತ್ತಾರ ನೋಡ್ರಿ ಅವ್ರು. ಆರಾಮ್ ಹ್ಞೂ ನಾಯಿ ನಾಡ್ದು ಹಾರ್ ಬಿಡ್ತಾಳ. ಇದ್ದ ಇರೋ ದಿನ ಇರೋದವ. ಮತ್ತೆ ಏನ್ ಮಾಡೋದು? ನಿಮ್ಮ ಮಗ ಬೈದು ಅಲ್ಲೇ ಇಟ್ರ ನಮಗ ನಾವ್ ಏನ್ ಮಾಡಮ್ ಹೇಳ್ರಿ? ನಿಮ್ಮ ಮಗನ್ ತಪ್ಪದ, ನಮ್ ತಪ್ಪದ ಏನ್?
ತಿನ್ ತೆಗಿರೋದು ಹಣ್ಣು.
ಯವ್ವ, ಈಗ ಇದು ಭಾಳ ಸ್ಪೆಷಲ್ ವ್ಯಕ್ತಿಗಳು ತಂದಂತ ಹಣ್ಣುಗಳಿವೆ. ತೋ ನಮ್ಮ ಅತ್ತಿ ಮುಚ್ಚಿಟ್ಟಾಳ್ರಿ, ನಾವು ಬಂದ್ ಹೋಗಿ ತಿನ್ಕೊಡ್ಬೇಕಂತ ಮೊಮ್ಮಕ್ಕಳ ಸಲುವಾಗಿ. ಅದನ್ನು ಎಲ್ಲಿ ಡಬ್ಬ್ಯಾಗ ಮುಚ್ಚಿಟ್ಟಾಳತ್ತ.
ಅದು ಎಷ್ಟ್ ದಿನ ಆಯ್ತು ಈಗ? ಎಷ್ಟ್ ದಿನ ಆಯ್ತು ಅವ್ರು?
ಒಂದ್ ವಾರ ಆಯ್ತು. ಏ ಇಲ್ಲ, ಒಂದೇ ವಾರ ಆಯ್ತು, ಒಂದೇ ವಾರ ಆಯ್ತು. ನಂಗೆ ಫೋನ್ ಮಾಡೇ ಹೋಗ್ಯಾರಲ್ಲ ಅವ್ರು ಆ ಕಡೆ ಹೋಗೋ ಟೈಮ್ನಾಗ. ನಮ್ಮ ಮಾಮ ನಮ್ಮ ಅತ್ತಿ ಮುಂಜಾನೆ ಫೋನ್ ಮಾಡೇ ಹೋದಾರ ಅವ್ರು ನಮಗೆ. ನೋಡ್ರಿ ಫ್ರೆಂಡ್ಸ್, ಇವತ್ತಿಗೆ 8 ದಿನ ಆಯ್ತು ನೋಡ್ರಿ ಫ್ರೆಂಡ್ಸ್, ಇದು ಸೇಬ್ ನಮ್ಮ ಮನೆಗೆ ಬಂದು. ಅವ್ರ ಆ ಇಟ್ಟು ಪ್ರೀತಿನಿಂದ ಮುಚ್ಚಿಟ್ಟಾಳ್ರಿ, ನನ್ನ ಮೊಮ್ಮಕ್ಕಳೇ ಬಂದು ತಿನ್ಬೇಕಂದ್ರೆ. ಆ ಕಡೆ ಬಂದಿಲ್ಲ ಅಂದ್ರೆ ಏನು ಮಾಡ್ತೀರ ಹೇಳಿ ನೋಡಮ್ಮ. ಅಲ್ಲೇ ಬೀಳ್ತಿತ್ತಿಲ್ಲ ಇದು ಸೇಬ್. ಕುರಿಯರ ಮನಿ ಆರ್ಡರ್ ಮಾಡ್ತಿರತ್ ನೋಡ್ರಿ ರೀ, ಮನಿ ಆರ್ಡರ್ ಮಾಡ್ತಿ ಇಲ್ಲ, ಒಂದು ಸೇಬಿಗೆ ಮನಿ ಆರ್ಡರ್ ಮಾಡ್ತಿರತ್ರಿ ದಿಲ್ಲಿಗ್ರಿ. ಹೊಟ್ಟಿ ಪ್ಯಾಕ್ ಆಗ್ಯದ ಈಗ. ಇದಕ್ಕೆ ಪರ್ಸ್ನಾಗ ಹಾಕೋತೀನಿ, ಬಸ್ನಾಗ ಹೋಗ್ತೀನಿ, ಕೋತ್ ಹೋಗ್ತೀನಿ. ಮತ್ತೇನ್ ಮಾಡ್ಲಿ ಈಗ? ಹೊಟ್ಟಿ ನಂಗೆ ಅದೊಂದು ಚಪಾತಿ.
ಅಂತ ಹೇಳಿ ಅದು ಮುಚ್ಚಿ.
ಅದೇ.
ಅಕ್ಕಿ ತಿನ್ನಂಗಿಲ್ಲ ಅಂತ ಹೇಳಿ ಮುಚ್ಚಿಟ್ಟು ಅಲ್ಲೇ ಕೂತದ.
ಅದೇ. ಅದು ಒಂದು ಚಪಾತಿ ಸ್ವಲ್ಪ ಅನ್ನ ಉಂಡಿ ನಾನು ಹೊಟ್ಟಿ ಫುಲ್ ಪ್ಯಾಕ್ ಆಗ್ಬಿಟ್ಟದ. ಇದು ನಾ ಆಮ್ಯಾಗ ತಿಂತೀನಿ ರೀ ಫ್ರೆಂಡ್ಸ್. ಇದು ನಮ್ಮ ತಮ್ಮನ ಮನಿನಿಂದ ಬಂದು ಸೇಬ್ ಅದ ರೀ, ಭಾಳ ಕಾಸ್ಟ್ಲಿ ಸೇಬ್ ಅದ ರೀ ಇದು. ನಮ್ಮ ತಮ್ಮ ಹೊಂಟಾನ್ ಬೀರಿ ಈಗ ರೀ.
ಮಮ್ಮಿ ಇಲ್ಲ ಮತ್ತೆ ಮಮ್ಮಿ ಏನ್ ಮಾಡ್ತೀರಿ?
ಸಾಬುದಾನಿ ಖಿಚಡಿ ಮಾಡ್ಲಿಕತ್ತೀನಿ ನೋಡಿ.
ಆಯ್.
ಸಾಬುದಾನಿ ಖಿಚಡಿ ಇದು ಯಾರಿಗೋಸ್ಕರ ಅಂದ್ರೆ ಭಾಳ ಸ್ಪೆಷಲ್ ಗೆಸ್ಟ್ ಬಂದಾರಿ ನಮ್ಮ ಮನಿಗೆ. ಫಸ್ಟ್ ಟೈಮ್ ನಾವು ಅವ್ರಿಗೆ ನೋಡ್ಲತ್ತೀವಿ, ಅವ್ರು ನಮಗೆ ನೋಡಕತ್ತಾರ, ಅವ್ರಿಗೋಸ್ಕರ ರೀ. ಬಟ್ ಅವ್ರಿಗೆ ತೋರ್ಸಂಗಿಲ್ರಿ, ಅವ್ರಿಗೆ ಒಂದು 4-5 ತಿಂಗಳು ಆದ್ಮೇಲೆ ತೋರಿಸ್ತೀವಿ, ಈಗ ತೋರ್ಸಂಗಿರಿ. ಭಾಳ ಸ್ಪೆಷಲ್ ಗೆಸ್ಟ್ ಅದಾರ.
ನೋಡಿ ಗೈಸ್, ಇಲ್ಲಿ ಮಮ್ಮಿ ಡ್ರೈ ಫ್ರೂಟ್ ಕಟ್. ನೋಡಿ ಗೈಸ್, ಇಲ್ಲಿ ಮಮ್ಮಿ ಡ್ರೈ ಫ್ರೂಟ್ಸ್ ಕಟ್ ಮಾಡತ್ತಾಳ.
ಯಾಕಂದ್ರೆ ನಾ ಮಾಡ್ತೀನಿ ರೀ ಶಾವ್ಗಿ.
ಇಲ್ಲಿ ಮಮ್ಮಿ ಬದಾಮ ಮತ್ತು ಕಾಜು ಕಟ್ ಮಾಡ್ಲತ್ತಾಳ.
ನಂದಿದಲ್ಲಿ ಸ್ಪೆಷಲ್ ಪರ್ಸನ್ ಬಂದರೆ ಅವ್ರಿಗೋಸ್ಕರ ಫಸ್ಟ್ ಟೈಮ್ ಬಂದ್ರೆ ಏನ್ರಿ ಸ್ವೀಟ್ ತಿನ್ನಿಸ್ಬೇಕಲ್ರಿ, ಹಂಗಂತ ಕೇಸಿನ ಶಾವ್ಗಿ ಪಾಯಸ ಮಾಡಕತ್ತೀನಿ. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ ಕಟ್ ಮಾಡ್ದದ. ಡೆಲ್ಲಿ ನಿಂತ ತಂದೀವಿ ನಮ್ಮ ತಮ್ಮಗೋಸ್ಕರ ನಾವೆಲ್ಲ ರೀ. ಇಲ್ಲಿದೇನು ಖರೀದಿ ಮಾಡಿಲ್ರಿ ನಾವು. ಇನ್ನ ಭಾಳಷ್ಟು ಪ್ಲಾನಿಂಗ್ಗಳು ಅವ ರೀ ಹೋಗತ್ತನ. ಕೋಶಿಶ್ ಮಾಡ್ತೀರಿ ಎಲ್ಲ ಕಂಪ್ಲೀಟ್ ಮಾಡೋದು. ನೋಡಮ್ರಿ ಇನ್ನ ಏನೇನು ಆಗ್ತವೆ.
ನೋಡಿ ಗೈಸ್, ಇಲ್ಲಿ ಮಮ್ಮಿ ಪಾಯಸ ಮಾಡತ್ತಾಳ.
ಮಸ್ತನ ತೊಗೊಳ್ರಿ. ತುಪ್ಪದಾಗ ನೋಡ್ರಿ ಕಾಜು ಬದಾಮ್ ಚಂದನತ ಫ್ರೈ ಮಾಡ್ಕೊಂಡ್ರಿ. ಅದೇ ಅದಾಗಿ ನಾ ಏನು ಮಾಡೀನಿ ಅಂದ್ರೆ ಶಾವ್ಗಿ ಹಾಕೀನಿ. ಈಗ ನಾನು ಹಾಕ್ತೀನಿ ಅಂದ್ರೆ ಇದ್ರಾಗ ಇಲೈಚಿ ಮತ್ತಂದ್ರೆ ಹಾಲು ಮತ್ತಂದ್ರೆ ಸಕ್ರೆ ಹಾಕಿ ಚಂದನತ ಶಾವ್ಗಿ ಪಾಯಸ ರೆಡಿ ಮಾಡ್ಕೊತೀನಿ ನೋಡ್ರಿ. ಹಾಲು ನೋಡ್ರಿ ಈಗ ಆ ಹಾಲು ಇಟ್ಟು ಚೆಲ್ಲಿವ್ರಿ. ನಾನು ಮತ್ತಿ ಕಲ್ತೆ ಒಂದು ಬೋಣಿ ಹಾಲು ಇದ್ದು ರೀ, ಚೆಲ್ಲಿವ್ರಿ ನಾನು ಮತ್ತಿ ಕಲ್ತು.
ಈಗ ಮಮ್ಮಿ ಎಲ್ಲ ಮಾಡ್ದೆ. ಈಗ ಇಲಾಚಿ ಹಾಕ್ಲತ್ತಾಳ ಮಮ್ಮಿ.
ಈಗ ಸಕ್ರೆ ಹಾಕೀನಿ, ಹಾಲು ಹಾಕೀನಿ, ಚಂದ ಮಿಕ್ಸ್ ಮಾಡ್ಕೊಂಡೇನಿ. ಈಗ ನಾ ಇದ್ರಾಗ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ, ಇಲೈಚಿ ಹಾಕೊಲತ್ತೀನಿ ನೋಡ್ರಿ ಈಗ. ಬಬ್ಲಿ, ಇದು ಇಟ್ಟು ನೀನೇ ಸಾಫ್ ಮಾಡ್ಬೇಕೀಗ. ಹಿಂಗೆ ಕೆಲಸ ನೋಡ್ರಿ ಫ್ರೆಂಡ್ಸ್, ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಮಸ್ತನತ ಸಾಬುದಾಣಿ ಖಿಚಡಿ ಮಾಡೀನಿ ನೋಡ್ರಿ. ಎಕ್ದಮ್ ಭಾರಿ ಆಗ್ಯದ ನೋಡ್ರಿ, ನೋಡಕ್ಕಂತೂ ಮಸ್ತ್ ಅನ್ಸತ್ತದ. ಮತ್ತು ನೋಡ್ರಿ ಈಗ ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಶಾವ್ಗಿ ಪಾಯಸ ಮಾಡಿ ನೋಡ್ರಿ ಈಗ. ಯಹಾ ದಿಖಾನೆ ಕೋ ಎಕ್ದಮ್ ಮಸ್ತ್ ಅನ್ನತ್ತ, ಎಕ್ದಮ್ ಟೇಸ್ಟಿ ಟೇಸ್ಟಿ ಪಾಯಸ ಆಗ್ಯದ್ರಿ. ಬರ್ರಿ ಈಗ ಸರ್ವ್ ಮಾಡಮಂತ ಎರಡು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡೆ ತಿಕ್ಲತ್ತಾಳ ನೋಡ್ರಿ.
ಭಾಂಡೆ ತೊಳೋ ಕಾರ್ಯಕ್ರಮ ಮಾಡೋದು ನೋಡ್ರಿ ಈಗ. ಇದು ಒಂದೇ ನೀರ ತೊಳಲ್ರಿ, ಇನ್ನೊಂದು ನೀರಾಗ ತೊಳಿತೀವ್ರಿ ಭಾಂಡೆ. ಈಗ ಒಂದ್ ನೀರಾಗ ನಿಂತು ಎದು ತೆಗಿಲಿ ಗೊತ್ತಿಲ್ರಿ ಬನ್ನಿ.
ಇಲ್ಲಿ ಯಾವಾಗ ಭೀ ಬಂದ್ರೆ ಇದೆ ಅದ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ತಿಕ್ಲತ್ತಾಳ, ಆಯ್ತು ತೊಳಿಲಿತ್ತಾಳ.
ಯಾಕಂದ್ರೆ ನಮ್ಮ ಮನೆ ಅದ ರೀ, ನಮ್ಮ ತಂಗಿನಲ್ಲೇ ಭಾಂಡೆ ನಮ್ಮ ಅತ್ತಿನ ತೊಳಿತೀರಂದ್ರೆ ಕೇಳಲಾಗ್ಯಾರ ನೋಡ್ರಿ, ಅದು ಮಾಡ್ತಾರ ನೋಡ್ರಿ ನಮ್ಮ ಅತ್ತಿ. ಮತ್ತ್ ನಾವ್ ಭಾಳ ಸಾವ್ಕಾರ ಆಗಿವಿ ಫ್ರೆಂಡ್ಸ್. ನಾವು ಕಾಜು ಬಾದಾಮ್ ಅದ ನೋಡ್ರಿ, ನಾವು ಮುಸ್ರಿಗೆ ಹಾಕ್ತೀವಿ ಫ್ರೆಂಡ್ಸ್. ಈಗ ರೀ ನಮ್ಮ ಅತ್ತಿ ಎಲ್ಲ ಬರ್ಸ್ಕೊಂಡ ಕಾಜು ಬಾದಾಮಿ ಹಾಕ್ಯಾರ ನೋಡ, ಮುಸ್ರಿಗೆ ಹಾಕ್ಯಾರ ನಮ್ಮ ಅತ್ತಿ. ನೋಡ್ರಿ, ನಾ ಈಗ ರೆಡಿ ಆಗೀನಿ. ಎಲ್ಲಿ ಹೋಲಕ್ಕಂದ್ರ ಗುಲ್ಬರ್ಗ ಹೋಲಕತ್ತೀರಿ ನಾನು ನಮ್ಮ ಅತ್ತಿ ಕಲ್ತ್ ಕೇಸಿಂದ್ರ. ಯಾಕಂದ್ರ ಪಾಪು ತಿರ್ಕೊಂಡ್ ಅವ್ರ ಮನೆಗೆ ಹೋಗೋದಾಗಿದ್ದಿಲ್ಲ. ಹಂಗಂತ ಕೇಸಿಂದ್ರ ಈಗ ನಾನು ನಮ್ಮ ಅತ್ತಿ ಇಬ್ರು ಮಾತಾಡ್ಸ್ಕೊಂಡು ಬರ್ತೀವಿ. ಬೆಳಗ್ಗೆನೆ ಹೋಗ್ಬೇಕಿತ್ತು, ಬಟ್ ನಮ್ಮ ಮನೆಗೆ ಸ್ವಲ್ಪ ಬೀಗರದು ಇದು ಬಂದಿರಿ, ನಾವು ಬಂದೀವಿ ಅಂತ ಕೇಸಿನ. ಸೊ ಯಾರು ಬಂದಿರಿ ಏನು ಏನು ಸುದ್ದಿ ಅಂತ ಕೇಸಿ ನಾನು ನಿಮಗೆ ಟೈಮ್ ಬಂದಾಗ ಹೇಳ್ತೀನಿ ರೀ. ಯಾಕಂದ್ರೆ ಈಗ ಹೇಳೋ ಸಿಚುವೇಶನ್ದಾಗಿಲ್ಲ, ಸುಮ್ಮನೆ ಮತ್ತು ಬ್ಯಾಡ ಅಂತ ಕೇಸಿನ. ಸೊ ಮುಂದಂತ ಎಲ್ಲರಿಗೂ ಗೊತ್ತೇ ಗೊತ್ತಾಗ್ತದೆ ನಮ್ಮ ಮನೆಗೆ ಯಾರು ಬಂದಿರಿ ಏನು ಏನು ಸುದ್ದಿ ಅಂತ ಕೇಸಿನ. ಸೊ ಈಗ ನಾನು ನಮ್ಮ ಅತ್ತಿಬ್ರು ರೆಡಿಯಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಅಂಟಿನೂ ಎಲ್ಲ ಅಂಟಿನ ಕಲ್ ಬಡ ಬಡ ಭಾಂಡದು ತೊಳ್ಕೊಂಡೆ ಮತ್ತು ಅಂಟಿ ಎಲ್ಲ ಕಸನೂ ಗುಡಿಸ್ಕೊಂಡ್ಬಿಟ್ರೆ ನಾನು ಕತ್ತ ನಾನು ರೆಡಿಯಾಗಿನಿ. ಮನೆ ನೋಡ್ರಿ ಎಲ್ಲ ಫ್ರೆಶ್ ಅನ್ನತ್ತ ನೀಟಾಗಿ ಎಲ್ಲ ಶಿಸ್ತನಾಗಿ ಇಟ್ಬಿಟ್ಟಿವಿ. ಮತ್ತಂದ್ರೆ ಇಲ್ಲಿ ನೋಡಿ ನಮ್ಮ ಸಾಬ್ ಅಂದಾರ ಇಲ್ಲಿ ನೋಡ್ರಿ, ಈಗ ಟಿವಿ ನೋಡ್ಕೊ ಕೂತಾನ. ಆ ಸಾಬ್ ಅಂದ್ರೆ ಮನ್ಕೊಂಡ್ಬಿಟ್ಟ ನೋಡ್ರಿ. ಹಿಂಗೆ ನಡ್ದದ ನೋಡ್ರಿ ಇವ್ರದ್ದು. ಸೊ ಈಗ ಬರೀಗ ಸರ ಸರ ನಾವೇನು ಮಾಡಮಂದ್ರೆ ಹೋಬರ ಮನೆ ನೋಡ್ರಿ ಎಷ್ಟು ಚಂದಾಗಿ ನೀಟಾಗಿ ಸಾಫ್ ಮಾಡ್ಕೊಂಡು ಬಿಟ್ಟಿವಿ, ಎಲ್ಲ ಮಾಡ್ಕೊಂಡಿವಿ. ಆಂಟಿ ಏನು ಮಾಡತ್ತೀರಿ ಇಲ್ಲಿ ನೋಡ್ರಿ, ಈಗ ಚಾ ಮಾಡತ್ತೀರಿ. ಎಲ್ಲ ಒರ್ಸೋದು ಮಾಡೋದು ಎಲ್ಲ ಕ್ಲೀನಿಂಗ್ ಎಲ್ಲ ಆಗ್ಯದ ನೋಡ್ರಿ. ಮನ್ಯಾಗ ಭೀ ನೋಡ್ರಿ ರಾಷನ್ ಅದು ತೊಗೊಂಡ್ ಬಂದ ಇನ್ನ ತೆಗ್ದಿಲ್ಲ ನೋಡ್ರಿ. ನಾನೇ ಅದ ರಾಷನ್ ವಿಡಿಯೋ ಮಾಡ್ತೀನಿ ಇರ್ಲಾಕ್ ಬಿಡು ಅಂತ ನಾನು ಹಂಗೆ ಬಿಟ್ಟಾರ ನೋಡ್ರಿ. ಈಗ ಇದು ಒಂದು ಮನಿ ಅದ ರೀ, ಅದೊಂದು ಮನಿ, ಎರಡೇ ಮನಿ ಅವ ನೋಡ್ರಿ ನಮ್ಮ. ನೋಡ್ರಿ ಅತ್ತಿಯವ್ರು ಚಾ ಮಾಡ್ಲತ್ತಾರ ಬಂದಿದ್ ಬೀಗರ್ಗೋಸ್ಕರ. ಸೊ ಈಗ ನಮ್ದು ಇದೊಂದು ರೂಮ್ ಅದ ನೋಡ್ರಿ. ಇನ್ನ ಯಾರಿಗೆ ಹೊಸ ಬ್ಲಾಗ್ ನೋಡ್ಲಕತ್ತೀರ ಅವ್ರಿಗೆ ಹೇಳ್ತೀನಿ ರೀ. ಇದು ಒಂದು ರೂಮ್ ಅದ. ಭಲೆ ನಮ್ಮ ಚಪ್ಪರ್ ಮನಿ ಅದ, ಆದ್ರೆ ನಮ್ಮ ಮನೆ ನೋಡ್ರಿ ಪ್ರೀತಿ ಅಭಿಮಾನ ವಿಶ್ವಾಸ ನಂಬಿಕೆ ಅದ ನನರಿ. ಅದು ಭಾಳ ಅಂದ್ರೆ ಭಾಳ ಅದ ರೀ ಒಬ್ಬರ ಮ್ಯಾಗ ಒಬ್ಬರಿಗೆ. ಸೊ ಸಂತೋಷ್ ಅವ್ರು ಬಂದಾಗ ನಾವಿಬ್ರು ಇಲ್ಲೇ ಮನ್ಕೋತೀವಿ. ಸಂತೋಷ್ ಅಂದ್ರೆ ಒಂದು ರೂಮ್ ಅಂತ ತಿಳ್ಕೊಂಬಿಡ್ರಿ, ಕಿಚನ್ ವಿತ್ ರೂಮ್ ಅಂತ ಕೇಸಿನ ಇದೊಂದು ಅದ ನೋಡ್ರಿ. ಈಗ ಕಟ್ಸೋರ್ ಇದ್ದೀವಿ ಈಗ ದೀಪಾವಳಿ ಟೈಮ್ನಾಗ ಮನಿನೂ ಕಟ್ಸೋರ್ ಇದ್ದೀವಿ ನಾವು. ಪ್ಲಸ್ ಅಂದ್ರೆ ಇದೊಂದು ಅದ ನೋಡ್ರಿ, ಇದು ಹೊರಗಿನ ಹಾಲ್ ಟೈಪ್ ಅದ ನೋಡ್ರಿ. ಈಗ ಎಲ್ಲ ಬೀಚ್ ಕೇಸಿಂದ ಈಗ ಕಟ್ಟಸೋರ್ ಇದ್ದೀವಿ ನಾವು. ಯಾಕಂದ್ರೆ ಈಗ ಸ್ವಲ್ಪ ಈಗ ದೀಪಾವಳಿ ಹಬ್ಬ ಅದು ಮುಗಿಲಿ ಬರೋದು ಹೋಗೋದು ಸ್ವಲ್ಪ ಅದು ಇದು ಕೆಲಸ ಇತ್ತು. ಮಾಮದಿಗೆ ರಿಟೈರ್ಮೆಂಟ್ ಬಂದದ ಈಗ ಅದೇ ಅಮೌಂಟ್ನಾಗ ಈಗ ನಾವು ಮನೆ ಅದು ಕಟ್ಲತ್ತೀವಿ ನೋಡ್ರಿ. ಸೊ ಎಲ್ಲರೂ ನಮ್ಮ ಮೈದನ್ನು ಹಾಕ್ತಾನೆ ಒಂದಿಷ್ಟು ಒಂದಿಷ್ಟು ಸಂತೋಷನೂ ಹಾಕಿ ಎಲ್ಲರೂ ಕಲ್ತ್ ಕೇಸಿಂದ ಮನೆ ಕಟ್ಬೇಕಂತ ಪ್ಲ್ಯಾನ್ ಅದ ರೀ. ಸೊ ಇದೊಂದು ಇದಿಷ್ಟು ಹೊರಗೆ ಅದ ನೋಡ್ರಿ. ಈಗೆಲ್ಲ ಕಟ್ಬೇಕ್ರಿ. ಇಲ್ಲೊಂದು ಮಂಚ ಅದ ರೀ, ಪ್ಲಸ್ ಅಂದ್ರೆ ಇಲ್ಲೊಂದು ಮಂಚ ಅದ ನೋಡ್ರಿ ಈಗ ರೀ. ಇಲ್ಲೊಂದು ಮಂಚ ಅದ ರೀ. ಇದೊಂದು ಕೂಲರ್ ಅದ ನೋಡ್ರಿ ನಮ್ಮ ಮನ್ಯಾಗ ಸಣ್ಣದು ಚಿಕ್ಕದಾದಂಥದ್ದು. ಇದೊಂದು ಹೊರಗಿಂದ ಇದು ಇಷ್ಟು ವರಂಡ ಅದ ನೋಡ್ರಿ ಈಗ. ಮತ್ತಂದ್ರೆ ಇದೊಂದು ರೂಮ್ ಅದ. ಚಿಕ್ಕು ತೆಗಿ ಮಾಮ. ಅಲ್ಲಿ ಚಿಕ್ಕು ಈ ಕೊಂಡೆ ಹಾಕೊಂಡು ಕೇಸಿನ ಕುಂತಾನ, ಬಾರ್ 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 ಇದು ಮಾಡ್ಲತ್ತಾರ ಅಂತ ಕೇಸಿನ. ಇದು ಲೈಟ್ ಹಾಕ್ ಮಾಮ. ಸೊ ಇದೊಂದು ರೂಮ್ ಅದ ನೋಡ್ರಿ. ಇದು ಜಗ್ಲಿ ಮನಿನೂ ಅದ ರೀ. ಈ ಕಡೆ ಎಲ್ಲ ದೇವರದು ಎಲ್ಲ ಅದ ರೀ. ಸೊ ಇಲ್ಲೊಂದು ಕಾಟ್ ಟೈಪ್ ಅದ ನೋಡ್ರಿ. ಇಲ್ಲಿ ಅಲ್ಮಾರಿ ಅದ ರೀ. ಮತ್ತೊಂದು ಇಲ್ಲೊಂದು ಟಿವಿ ಅದ ರೀ. ಇದು ನಮ್ಮ ಚಿಕ್ಕದಾದ ಚೊಕ್ಕದಾದ ಮನಿ ಅದ ನೋಡ್ರಿ. ಇಲ್ಲೆಲ್ಲ ಜಗ್ಲಿ ಅದು ಅದ ನೋಡ್ರಿ. ನಾಳೆಗೆ ನಾವು ದೀಪ ಹಾಕ್ತೀವಿ ರೀ. ನಾಳೆಗೆ ನೋಡಮ್ರಿ ನಾ ಏನೇನು ಆಗ್ತದೆ ಏನು ಏನು ಸುದ್ದಿ ಅಂತ. ಸೊ ಹಿಂಗೆಲ್ಲ ಸಾಮಾನುಗಳು ಅವ ನೋಡ್ರಿ ನಮ್ಮ ಮನೆ. ಇಷ್ಟ ನಮ್ಮ ಸಣ್ಣದು ಚಿಕ್ಕದಾದ ಕುಟುಂಬ ಹಿಂಗದ ನೋಡ್ರಿ. ಉಳ್ಕಿದೆಲ್ಲ ಬ್ಯಾರಲ್ದಾಗ ಎಲ್ಲ ಪೇಟೆಗ ಅದ್ರಾಗ ಇದ್ರಾಗ. ಈ ಪೇಟೆಗಂತೂ ಇಷ್ಟು ನನ್ನ ಸೀರೆನೇ ತುಂಬೋಗ ನೋಡ್ರಿ. ಅಷ್ಟು ನಮ್ಮ ಅತ್ತಿ ನನ್ನನ್ನೇ ಹಾಕಿಟ್ಟಾರ ನೋಡ್ರಿ. ಮತ್ತಂದ್ರೆ ಇದೊಂದು ಹೊರಗಿಂದ ಇದು ಫುಲ್ ಅಂಗಳ ಅದ ನೋಡ್ರಿ. ಇದು ಫುಲ್ ಅಂದ್ರೆ ಫುಲ್ ಅಂಗಳ ಅದ ರೀ.
ಬಾತ್ರೂಮ್ ಮಾತ್ರ ಚಂದ ಕಟ್ಸ್ಯಾರಿ ಮಾಮವ್ರು, ಯಾಕಂದ್ರೆ ಅದು ಎಲ್ಲ ಛತ್ ಗೀತ್ ಹಾಕಿ, ಯಾಕಂದ್ರೆ ಸುಮ್ಮನೆ ನಮಗೆ ವಾಶ್ರೂಮ್ ಗಿಶ್ರೂಮ್ ಹೋಗ್ಲಿಕ್ಕೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ ಅಂತ ಕೇಸಿಂದ್ರ ಅದು ಮಾತ್ರ ಬೆಸ್ಟ್. ಟೈಲ್ಸ್ ಗೀಲ್ಸ ಎಲ್ಲ ಹಾಕ್ಯಸಿಂದ್ರ ನೀಟ್ ಆ್ಯಂಡ್ ಕ್ಲೀನ್ ನಮ್ಮದು ವಾಶ್ರೂಮ್ ಅದು ಎಲ್ಲ ಅದ ನೋಡ್ರಿ. ಸೊ ನಿಮಗೆ ಅದು ಭೀ ತೋರ್ಸ್ಲತ್ತೀನಿ ನೋಡ್ರಿ. ಈಗ ನಮ್ಮ ಇದು ಸ್ನಾನದ ಅದ ರೀ ಇದು ರೀ. ಈ ಕಡೆ ಅಂದ್ರೆ ತೆಳಗೆ ಬೇಡ, ಮ್ಯಾಗಿಂದ ಇದು ತೋರಿಸ್ತೀವಿ. ಇದೊಂದು ಅದ ನೋಡ್ರಿ. ಈ ಕಡೆ ಎಲ್ಲ ಬಳ್ಳಿಗಳು ಎಷ್ಟು ಚಂದ ಕಾಣಿಸ್ಲತ್ತ ನೋಡ್ರಿ. ಈಗ ಹಿಂಗೆಲ್ಲ ಅದ ನೋಡ್ರಿ ನಮ್ಮದು. ಸೊ ನಿಮ್ಮೆಲ್ಲರಿಗೆ ಹೆಂಗೆ ಅನ್ಸ್ತದ, ಯಾರ್ಯಾರು ನನ್ನ ಹೊಸ ಈಗ ಬ್ಲಾಗ್ಸ್ ನೋಡ್ಲಕತ್ತೀರಿ ಅವ್ರಿಗೆ ಎಲ್ಲರಿಗೆ ನೋಡ್ರಿ ಇವು ಎಲ್ಲ ವಿಡಿಯೋಸ್ಕೋ ನಿಮ್ಗೋಸ್ಕರ. ಇಲ್ಲಿ ನೋಡಿ, ನಮ್ಮ ಮನೆಗೆ ಎಷ್ಟು ಚಂದ ಗಿಡಗಳು ಅವ ರೀ, ಎಲ್ಲ ಅವ ರೀ. ಮತ್ತಂದ್ರೆ ಯಾವಾಗ ರೀ ಒಂದ್ಸಲ ಅಂಟಿ ಇಲ್ಲಿ ಭೀ ರೊಟ್ಟಿ ಮಾಡ್ತಾರೆ ರೀ. ಇಲ್ಲಿ ಭೀ ಒಂದು ಸಣ್ಣದು ಒಲಿ ಇಟ್ಟಿವಿ ನಾವು. ಇವ್ರಂದ್ರೆ ನಮ್ಮ ಅಣ್ಣ ಹರ ರೀ, ಸಂತೋಷ್ ಅವ್ರದ್ದು ಮಾಮಂದು ಮಗ ಹರ, ನಮ್ಮ ಅಣ್ಣ ಹರ ನೋಡ್ರಿ. ಇವರು ಮಾತಾಡ್ಕೊ ಕುಂತಾರ, ಬೀಗರ್ ಬಂದಾರ. ಇನ್ನ ಇಬ್ಬರು ಹೊರಗೆ ಹೋಗ್ಯಾರ, ಅವ್ರು ಬರ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಾಗಣ. ಸೊ ನಮ್ಮ ಮನೆ ಎಲ್ಲದಂದ್ರೆ ರೋಡ್ ಸೈಡ್ ಅದ ನೋಡ್ರಿ. ರೀ ಈ ಕಡೆ ಹೋದ್ರೆ ಬಂದ್ರಾಡ್ ಬರ್ತದ್ರಿ, ಈ ಕಡೆ ಹೋದ್ರೆ ಚೌಡಾಪುರ್ ಬರ್ತದ ನೋಡ್ರಿ. ಸೆಂಟ್ರದಾಗ ನಮ್ಮ ಮನೆ ಅದ ರೀ. ಸೊ ನಿಮ್ಮೆಲ್ಲರಿಗೆ ನನ್ನ ಬ್ಲಾಗ್ಸ್ ಹೆಂಗೆ ಅನ್ಸ್ಲತ್ತವ? ಆ್ಯಂಡ್ ಊರಿಗೆ ಬಂದು ನೋಡ್ರಿ, ನನಗಂತೂ ಭಾಳ ಸಖತ್ತಾಗಿ ಅನ್ಸ್ಲತ್ತದ, ಭಾಳ ಅಂದ್ರೆ ಭಾಳ ಖುಷಿ ಆಗ್ಲತ್ತದ. ಸೊ ಬರ್ರಿ ಈಗ ಗುಲ್ಬರ್ಗ ಹೋಗಿ ಬರಾಮಂತ್ರಿ ಎಲ್ಲರೂ ಕಲ್ತ್ಕೆಸೇಂದ್ರ. ಇವ್ರು ಚೌಡಾಪುರ್ಗೆ ಹೋದ್ರೆ ಇನ್ನೂ ಬರಲಾಗ್ಯಾರ. ಸೊ ಯಾವಾಗ ಬರ್ತಾರೋ ಗೊತ್ತಿಲ್ಲ, ನಾವಂತೂ ರೆಡಿ ಆಗಿವಿ ನೋಡ್ರಿ. ಈಗ ನಮ್ಮ ಮನೆಗೆ ಬೀಗರ್ ಯಾರು ಬಂದಿರಂದ್ರೆ ನೋಡ್ರಿ, ನಮ್ಮ ಮನೆಗೆ ಭಾಳ ಸ್ಪೆಷಲ್ ಆದ ಅತಿಥಿಗಳು ಬಂದಿರಿ, ಈಗ ಹೋಲಕತ್ತಾರ ನೋಡ್ರಿ. ಸಾವ್ಕಾಸ್ ಬರ್ರಿ, ಸಾವ್ಕಾಸ್ ಬರ್ರಿ. ಅವ್ರು ತಂದಿದ್ದ ಬಳಕೆನ ತಿನ್ಲತ್ತೀನಿ ನೋಡ್ರಿ ಈಗ. ಹೋಗ್ಬರ್ರಿ ಸಾವ್ಕಾಸ. ಇಲ್ರಿ, ನನ್ನ ಫೇವ್ರೇಟ್ ಎಲ್ಲ ಸ್ವೀಟ್ಸ್ ತಗೊಂಬಂದಾರ್ರಿ, ಹಂಗೇನಿಲ್ಲ. ನೋಡ್ರಿ ಈಗ ನಾನು ನಮ್ಮ ಅತ್ತಿ ಕಲ್ತ್ ಕೇಸಂದ್ರಿಗ ಗುಲ್ಬರ್ಗ ಹೋಗ್ಲತ್ತೀವಿ. ಟೈಮ್ ಎಷ್ಟಾಗ್ಯದ ಅಂದ್ರೆ ಈಗ 4 ಆಗ್ಯದ. ನೀವು ಯಾವಾಗ ಹೋಗಿ ಯಾವಾಗ ಬರ್ಬೇಕನ್ನೋ ಗೊತ್ತಿಲ್ಲ. ಹಾಸ್ಪಿಟಲ್ಗೆಲ್ಲ ಹೋಗೋದದ ರೀ. ಬರ್ರಿ ಹೋಗಿ ಬರಮ್ ನಡ್ರಿ, ಬರ್ರಿ ಬರ್ರಿ ಹೋಗಮ್, ಜಲ್ದಿ ಟೈಮ್ ಅಲ್ಲತ್ತದ. ಕಾಕಲ್ ಆಟೋ ಹೊಂಟದ್ರಿ, ಆಟೋ ವೇಟ್ ಮಾಡ್ಕೊತ ನಿಂತೀವ್ರಿ ನಾ ನಮ್ಮ ಅತ್ತಿ ಕಲ್ತ್ ಕೇಸಿನ. ಈಗ ನೋಡ್ರಿ, ನಾನು ನಮ್ಮ ಅತ್ತಿ ಇಬ್ರು ಈಗ ಆಟೋದಾಗ ಕುಂತೀವಿ, ಈಗ ಹೊಂಟಿವಿ ನೋಡ್ರಿ. ಈಗ ಗುಲ್ಬರ್ಗ ಹೊಂಟಿವಿ. ಸೊ ಬಡ ಬಡ ಹೋಗಿ ಈಗ ಬಡ ಬಡ ಬರಾಮ್ರಿ, ಹೌದಿಲ್ರಿ? ಮಳಿ ಬರ್ತದ ಏನ್ ಮಾಡ್ತದ, ಹೌದಿಲ್? ಮಾಡೊಂದ್ ಗದ್ರಸಕತ್ತದ್ರಿ ಅಲ್ಲಿ. ಭಾಳ ಜನ ಕೇಳತ್ತಿದ್ರಿ, ನಿಮ್ಮ ಅತ್ತಿ ನಿಮ್ಮ ಮಾಮ ತೋರ್ಸಲಾಗಿರಿ, ಊರಿಗೆ ಹೋಗಲಾಗಿರಿ ಅನ್ರಿ ಏನಂತ. ಇಲ್ಲಿ ನೋಡ್ರಿ, ನಮ್ಮ ಅತ್ತಿ ನನ್ನ ಬಾಜುನೇ ಹರ ನೋಡ್ರಿ. ನಮ್ ಚೌಡಾಪುರ್ ಶುಗರ್ ಫ್ಯಾಕ್ಟ್ರಿ ಅದ ನೋಡ್ರಿ ಇದು. ಸೂರ್ಯ ಮುಳುಗ ಟೈಮ್ ಆಗ್ಯದ. ಇದು ಮಾಂತೇಶ್ವರ ಗುಡ್ಡ. ನಾನು ನಮ್ಮ ಅತ್ತಿ ಬಸ್ ಸ್ಟ್ಯಾಂಡ್ದಾಗ ಬಂದಿರಿ, ಚೌಡಾಪುರ ಬಸ್ ಸ್ಟ್ಯಾಂಡ್ದಾಗ, ಬಟ್ ಬಸ್ಸೇ ಇಲ್ಲ ನೋಡ್ರಿ ಈಗ. ನೋಡಮ್ರಿ ಯಾವಾಗ ಬರ್ತದೆ ಏನೋ ಗೊತ್ತಿಲ್ಲ. ಊರಿಗೆ ಬಂದ್ರೆ ಸ್ವಲ್ಪ ಬಸ್ಸಿನ ಪ್ರಾಬ್ಲಮ್ ಆಗ್ತದೆ, ಬಟ್ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗ್ತದೆ, ಹೌದಲ್ರಿ? ಈಗ ನೋಡ್ರಿ ಬಸ್ನಾಗ ಕುಂತೀವಿ, ಈಗ ಗುಲ್ಬರ್ಗ ಹೊಂಟಿವಿ ನಾನು ನಮ್ಮ ಅತ್ತಿ ಇಬ್ರು ಕಲ್ತ್ಕೇಸಿನ. ಪೂರಾ ಕತ್ತಲ್ ಕತ್ತಲ್ ಅನಿಸ್ಲತ್ತ, ಮಳಿ ಬರ್ಲತ್ತ, ಫುಲ್ ಮಾಡಾಗಿ ಚಿಟಿ ಚಿಟಿ ಮಳಿ ಹೊಂಟದ ನೋಡ್ರಿ. ಯಾವಾಗ ಹೋಗಿ ಯಾವಾಗ ಬರ್ತೀವೋ ಅದೇ ಗೊತ್ತಾಗಲ್ಲ ಆಗ್ಯದ.
ನಾವು ನೋಡ್ರಿ ಈಗ ನಮ್ಮ ಕಲಬುರ್ಗಿ ಬಸ್ ಸ್ಟ್ಯಾಂಡ್ದಾಗ ಇದ್ದೀವಿ ನೋಡ್ರಿ. ನಾನು ನಮ್ಮ ಅತ್ತಿ ಇಬ್ರು ಬಂದೀವಿ. ಜಗ್ಗಿ ಅಂದ್ರೆ ಜಗ್ಗಿ ಮಳೆ ಬಂದದ ನೋಡ್ರಿ ಈಗ. ಫುಲ್ ತೊಯ್ ತಿಪ್ಪಡಾಗ್ಯದ ಈಗ. ಟೈಮ್ ಎಷ್ಟಾಗ್ಯದ ಅಂತಂದ್ರೆ ನೋಡ್ರಿ ಈಗ 6 ಆಲಕ್ ಹೊಂಟದ್ರಿ. ಈಗ ಬಡ ಬಡ ಹೋಗ್ಬೇಕು ಈಗ ಎಲ್ಲ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ ನನಗೆ ಎಲ್ಲಿ ಒಂದು ಸೌಂಡ್. ಈಗ ನಾನು ಮತ್ತೆ ಇಬ್ರು ಕಲ್ತೀಗ ಗಂಗಾನಗರ ಹೊಲಕತ್ತೀವಿ ನೋಡ್ರಿ. ಪಾಪು ಅವ್ರ ಮನೆಗೆ ಹೊಲತ್ತೀವಿ. ಅಲ್ಲಿ ಹೋಗ್ಬೇಕೇನು ವಿಡಿಯೋ ಮಾಡ್ತೀನೋ ಮಾಡೋರು ನನಗೆ ಗೊತ್ತಿಲ್ಲ. ಬಟ್ ನೋಡಬ್ರು ಮುಂದಿನ ಮನಸ್ಸರೇ ಒಂಥರ ಆಲತ್ತದ. ನಾನು ಅತ್ತಿ ಇಬ್ರು ಕಲ್ತೀಗ ಮನೆಗೆ ಹೊಲಕತ್ತೀವಿ ನೋಡ್ರಿ ಈಗ. ಬಸ್ ಸ್ಟ್ಯಾಂಡ್ ಬಂದಿರಿ ವಾಪಸ್. ಬರ್ರಿ ಈಗ ಜಲ್ದಿ ಜಲ್ದಿ ಹೋಗಾಮ್ರಿ ಈಗ ಬಸ್ಸಿಗೆ. ಬೆಳಗ್ಗೆ ಬಂದಾಗ ಹೆಂಗಿತ್ರಿ, ಈಗ ಹೆಂಗದ ನೋಡ್ರಿ ಕಾರೋಡ್ ಜನ ರೀ. ಬೆಳಗ್ಗೆ ಬಂದಾಗ ಹೆಂಗಿತ್ರಿ, ಯಾರೂ ಜನನೇ ಇದ್ದಿದ್ದಿಲ್ಲ. ಈಗ ನೋಡ್ರಿ ಇಲ್ಲಿ ಜನನೇ ಜನ ಹರ ನೋಡ್ರಿ ಈಗ. ಬೆಳಗ್ಗೆನ ಬಂದಿದ್ದಲ್ರಿ, ಅವಾಗ 1.5 ಗಂಟೆ ಆಗಿತ್ತು ನೋಡ್ರಿ ಇಲ್ಲಿ. ಈಗ ನೋಡ್ರಿ ಹೆಂಗಿತ್ತು ವಾತಾವರಣ. ಬಸ್ಸೇ ಇಲ್ಲ ನೋಡ್ರಿ ಒಟ್ಟಾರೆ. ನಾನು ಅತ್ತಿ ಇಬ್ರು ಹೊಂಟಿವಿ, ಬಟ್ ಬಸ್ಸೇ ಇಲ್ಲ ನೋಡ್ರಿ ಈಗ. ಬೆಳಗ್ಗೆ ಎಷ್ಟು ಬಸ್ ಇದ್ದು, ಈಗ ಒಂದು ಬಸ್ ಇಲ್ಲ ನೋಡಿ. ಬೆಳಗ್ಗೆ ಬಂದಾಗ ಬಸ್ಸೇ ಬಸ್ಗಳಿದ್ದು.